ಹಾಯ್, ಹಲೋ, ನಮಸ್ಕಾರ, welcome back to Cartech Kannada. ನಾವು ಇವತ್ತು ನಮ್ಮ Karnataka ದಲ್ಲೇ ಅತಿ ದೊಡ್ಡ ಒಂದು ಶೋರೂಮ್ನಲ್ಲಿದ್ದೀವಿ, Advaith Kiaದಲ್ಲಿ ಇದ್ದೀವಿ ನಾವು. Magadi Roadನಲ್ಲಿ ಈ ಶೋರೂಮ್ ಇದೆ. ಆ್ಯಂಡ್ ಯಾವ ಕಾರ್ನ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀವಿ? ಸೋನೆಟಾ, ಸೆಲ್ಟೋಸಾ, ಸಿರೋಸಾ ಯಾವುದೂ ಅಲ್ಲ, ಒಂದು ಪ್ರೀಮಿಯಂ ಎಂ ಪಿ ವಿ Carnivalನ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀವಿ. Carnivalನ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅದೇ ಥರ ಬ್ಯೂಟಿಫುಲ್ ಆಗಿ ಪ್ರೀಮಿಯಂ ಆಗಿರುವಂಥ ಕೀ ಫಾಬ್ ಕೊಟ್ಟಿದ್ದಾರೆ. ಈ ಕೀ ಫಾಬ್ ಆಲ್ರೆಡಿ ಯಾವುದೋ ಗಾಡಿ ರಿವ್ಯೂನಲ್ಲಿ ತೋರಿಸಿದ್ದೀನಿ, ಗೊತ್ತಾಯ್ತಾ ಯಾವುದು ಅಂತ? ಗೊತ್ತಾದರೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಇನ್ನು ಇದರಲ್ಲಿ ತುಂಬಾ ಫಂಕ್ಷನ್ಸ್ ಇದೆ. ಮೊದಲನೇದಾಗಿ ಲಾಕ್, ಅನ್ಲಾಕ್, ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಟೈಲ್ ಗೇಟ್ ಓಪನ್ ಆಗುತ್ತೆ. ಜೊತೆಗೆ ಇಲ್ಲಿರುವಂಥ ಹೋಲ್ಡ್ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಗಾಡಿನಲ್ಲಿ ರೇರ್ ಡೋರ್ ಏನಿದೆ ಅದು ಪವರ್ಡ್ ಡೋರ್ಸ್ ಬರುತ್ತೆ. ಇಲ್ಲಿರುವಂಥ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು, ಡೋರ್ಸ್ ಓಪನ್ ಆಗುತ್ತೆ. ಡೋರ್ ಓಪನ್ ಮಾಡೋಣ, ಅದಕ್ಕಿಂತ ಮುಂಚೆ ಇಂಜಿನ್ ಸ್ಟಾರ್ಟ್ ಮಾಡೋಣ. ಲಾಕ್ ಬಟನ್ನ ಒಂದ್ಸಲ ಪ್ರೆಸ್ ಮಾಡಿ, ನೆಕ್ಸ್ಟು ಹೋಲ್ಡ್ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಸ್ಟಾರ್ಟ್ ಆಯಿತು. ಆ್ಯಂಡ್ ಡೋರ್ ಓಪನ್ ಮಾಡೋದು ಹೇಗೆ ನೋಡಿ, ಇಲ್ಲಿರುವಂಥ ಬಟನ್ ಏನಿದೆ ಸೆಕೆಂಡ್ ಬಟನ್, ಇದನ್ನು ಪ್ರೆಸ್ ಮಾಡಿ ಇಟ್ಕೊತೀನಿ. ಹಾಗೆ ಬನ್ನಿ, ಲೆಫ್ಟ್ ಸೈಡ್ ಡೋರ್ ಓಪನ್ ಆಯಿತು. ಸೊ ಒಳಗೇನಿದೆ ಅಂತ ಆಮೇಲೆ ತೋರಿಸ್ತೀನಿ, ನಿಜವಾಗ್ಲೂ ಸಖತ್ತಾಗಿದೆ ಒಳಗೆ. ಆ್ಯಂಡ್ ಇಲ್ಲಿ ಬಾಟಮಲ್ಲಿರುವಂಥ ಈ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ರೈಟ್ ಸೈಡ್ ಡೋರ್ ಓಪನ್ ಆಗುತ್ತೆ. ನೋಡಿ, ಮತ್ತೆ ಕ್ಲೋಸ್ ಮಾಡಬೇಕಾ? ಇದೇ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಮತ್ತೆ ಕ್ಲೋಸ್ ಆಗುತ್ತೆ. ನೋಡಿ, ನೀವು ಕೀ ಫಾಬ್ ಆದರೂ ಯೂಸ್ ಮಾಡ್ಬೋದು, ಅಥವಾ ಇಲ್ಲಿರುವಂಥ ರಿಕ್ವೈರ್ಡ್ ಸೆನ್ಸರ್ನ ಪ್ರೆಸ್ ಮಾಡಿದ್ರು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ ಮತ್ತು ಕ್ಲೋಸ್ ಕೂಡ ಆಗುತ್ತೆ. ಸೊ ಇಷ್ಟು ಕೀ ಫಾಬ್ ಬಗ್ಗೆ. ಈಗ ಡೈರೆಕ್ಟಾಗಿ ಈ ಬ್ಯೂಟಿಫುಲ್ Carnival ಬಗ್ಗೆ ಮಾತಾಡೋಣ. ನೋಡಿ, ಫ್ರಂಟ್ ಫೇಶಿಯಾ ಯಾವ ಥರ ಇದೆ ಅಂತ. ಕಿಯಾದವರು ಅವರ ಎಲ್ಲ ಗಾಡಿನಲ್ಲೂ ಟೈಗರ್ ನೋಸ್ ಗ್ರಿಲ್ ಅಂತ ಕೊಡ್ತಾರೆ. ಇದರಲ್ಲಿ ಅದು ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ. ಕ್ರೋಮ್ ಮತ್ತು ಬ್ಲ್ಯಾಕ್ ಕಲರ್ ಯೂಸ್ ಮಾಡಿದ್ದಾರೆ, ಪಿಯಾನೋ ಬ್ಲ್ಯಾಕ್. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಮತ್ತು ಇಲ್ಲಿ ಫ್ರಂಟ್ ಕ್ಯಾಮ್ರಾ ಇದೆ. ಈ ಗಾಡಿನಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಮತ್ತು ಇಲ್ಲಿರುವಂಥ star map, L E D D R Ls ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅದು ಟರ್ನ್ ಇಂಡಿಕೇಟರ್ಸ್ ಆಗಿ ಕೂಡ ವರ್ಕ್ ಆಗುತ್ತೆ. ಆ ಟೋಟಲ್ ಯೂನಿಟ್ ಬಂದು ಮರ್ಜ್ ಆಗೋದು ಈ ಎಲ್ ಇ ಡಿ ಹೆಡ್ಲ್ಯಾಂಪ್ಸಿಗೆ, ವರ್ಟಿಕಲ್ ಆಗಿದೆ. ಆ್ಯಂಡ್ ಎರಡು ಲೋ ಬೀಮ್ ಮತ್ತು ಈ ಎರಡು ಹೈ ಬೀಮ್ ಅನ್ಕೊತೀನಿ. ತುಂಬ ಚೆನ್ನಾಗಿದೆ. ಥ್ರೋ ಮಾತ್ರ ಸಖತ್ತಾಗಿರುತ್ತೆ. ನೈಟ್ ಟೈಮ್ನಲ್ಲಿ ಆರಾಮಾಗಿ ಎಂಥ ರೋಡಾದರೂ ಡ್ರೈವ್ ಮಾಡ್ಬೋದು. ಹಾಗೆ ಬಾಟಮಿಗೆ ಬಂದರೆ ನೋಡಿ, ಇಲ್ಲಿ ಫಾಗ್ ಲ್ಯಾಂಪ್ ಇದೆ, ಅದು ಕೂಡ ಎಲ್ ಇ ಡಿನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಹೈಲೈಟ್ ಆಗ್ತಾ ಇರೋದು ಅಂದರೆ ಇಲ್ಲಿರುವಂಥ ಸಿಲ್ವರ್ ಕಲರ್ನ ಸ್ಕಿಡ್ ಪ್ಲೇಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈವನ್ ಹಿಂದೆ ಕೂಡ ಅದೇ ಥರ ಇದೆ. ಆ್ಯಂಡ್ ಇಲ್ಲಿ ರೆಡಾರ್ ಬರುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ಲೆವೆಲ್ ಟು ಏಡಾಸ್ ಇದೆ. ಜೊತೆಗೆ ಫ್ರಂಟಲ್ಲಿ ಆರು ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಅಂದರೆ ಇಲ್ಲಿ ನಾಲ್ಕಿರುತ್ತೆ, ಸೈಡಲ್ಲಿ ಈ ಕಡೆ ಒಂದು ಆ ಕಡೆ ಒಂದು, ಟೋಟಲ್ ಆಗಿ ಆರು ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಇನ್ನು ಬಾನೆಟ್ ಮೇಲೆ ಕಿಯಾ ಲೋಗೋ ಕೊಟ್ಟಿದ್ದಾರೆ. ಜೊತೆಗೆ ಸ್ಕೂಪ್ಡ್ ಔಟ್ ಡಿಸೈನ್ ನೋಡಿ, ಬಾನೆಟ್ ಮೇಲೆ ಏರೋಡೈನಮಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಜೊತೆಗೆ ಲೆವೆಲ್ ಟು ಏಡಾಸ್ ಇರೋದ್ರಿಂದ ರೆಡಾರ್ ಪ್ಲಸ್ ಕ್ಯಾಮ್ರಾ ಏನಿದೆ ಅಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಲೆವೆಲ್ ಟು ಏಡಾಸ್ ಎಲ್ಲ ಕೊಟ್ಟ ಮೇಲೆ ಈ rain sensing wipers, auto head lamps ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಇನ್ನು ಲೆಫ್ಟ್ ಸೈಡಿಗೆ ಬಂದರೆ ನೋಡಿ, ಡ್ಯೂಯಲ್ ಟೋನ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಟೈರ್ನ ಸೈಜ್ ನೋಡೋದಾದರೆ two thirty five bar sixty R eighteen ಇದೆ, ಅಂದರೆ ಏಯ್ಟೀನ್ ಇಂಚ್ ಅಲಾಯ್ ವೀಲ್ಸ್.
ಆಲ್ ವೀಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಆ್ಯಂಡ್ ಡಿಸ್ಕ್ನ ಸೈಜ್ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಟೈರ್ನ ವಿಡ್ತ್ ತುಂಬ ದೊಡ್ಡದಾಗಿರೋದ್ರಿಂದ ಮತ್ತು ಈವನ್ ಸಸ್ಪೆನ್ಷನ್ ಕೂಡ ಅದೇ ರೀತಿ ಇರುತ್ತೆ. ಒಳಗೆ ಕೂರೋಂಥವ್ರಿಗೆ ಒಳ್ಳೆ ಕಂಫರ್ಟ್ ಇರುತ್ತೆ. ನಾವು ಓವರ್ ವಿ ಎಮ್ಸ್ ತುಂಬ ದೊಡ್ಡದಾಗಿದೆ, ಆ್ಯಕ್ಚುಲಿ ನೋಡೋದಕ್ಕೆ ದೊಡ್ಡದಾಗಿ ಕಾಣ್ತಾ ಇದೆ. ಆ್ಯಂಡ್ ಇದರಲ್ಲಿ ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿರೋದು ನೋಡ್ಬೋದು, ಎಲ್ ಇ ಡಿ. ಆ್ಯಂಡ್ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಜೊತೆಗೆ ಕ್ಯಾಮ್ರಾ ಕೊಟ್ಟಿದ್ದಾರೆ, ಎರಡು ಓವರ್ ವಿ ಎಮ್ಮಲ್ಲಿ ಬರುತ್ತೆ. ಆ್ಯಂಡ್ ಈ ಸೈಡ್ ನೋಡಿದ್ರೆ ಇಲ್ಲೊಂದು ಸಿಂಬಲ್ ಕೊಟ್ಟಿದ್ದಾರೆ, ಏಡಾಸ್ಗೆ ರಿಲೇಟ್ ಆಗಿರುವಂಥ ಸಿಂಬಲ್ ಇದು. ಸೊ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಅಥವಾ ಯಾವುದಾದ್ರೂ ವೆಹಿಕಲ್ ಪಾಸ್ ಆದರೆ, ಟ್ರಾಫಿಕ್ ಪಾಸ್ ಆಗ್ತಾ ಇದ್ದರೆ ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಇಲ್ಲಿ ರೆಡ್ ಕಲರಲ್ಲಿ ಲೈಟ್ ಬರುತ್ತೆ. ಹೈವೇನಲ್ಲಿ ಡ್ರೈವ್ ಮಾಡಬೇಕಾದ್ರೆ ತುಂಬ ಉಪಯೋಗಕ್ಕೆ ಬರುತ್ತೆ. ಆ್ಯಂಡ್ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಡೋರ್ ಹ್ಯಾಂಡಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಸ್ವಲ್ಪ ಸಿಲ್ವರ್ ಕಲರ್ ಯೂಸ್ ಮಾಡಿದ್ದಾರೆ, ಜೊತೆಗೆ ಬಾಡಿ ಕಲರ್ ಇದೆ. ಆ್ಯಂಡ್ ರಿಕ್ವೆಸ್ಟ್ ಸೆನ್ಸರ್ ಇಲ್ಲೂ ಇದೆ ಆ್ಯಂಡ್ ಇಲ್ಲೂ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ನಾಲ್ಕು ಡೋರ್ಗೆ ರಿಕ್ವೆಸ್ಟ್ ಸೆನ್ಸರ್ ಕೊಡ್ತಾ ಇದ್ದಾರೆ. ಒಳಗೆ ಒಂದ್ಸಲಿ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಸೊ ಅದನ್ನು ಹಾಗೆ ಕ್ಯಾರಿ ಔಟ್ ಮಾಡೋಣ ಕೊನೆವರೆಗೂ, ಯಾಕೆಂದರೆ ಇಂಟೀರಿಯರ್ ನಿಮಗೆ ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಆಲ್ರೆಡಿ ಹೇಳಿದೆ, ಈ ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಡೋರ್ ಓಪನ್ ಆಗುತ್ತೆ ಸೈಡ್ ವೇಸ್ನಲ್ಲಿ. ಇನ್ನು ಫ್ಯೂಲ್ ಲಿಡ್ ನೋಡಿ ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಎಪ್ಪತ್ತೆರಡು ಲೀಟರ್ನಷ್ಟು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಈ ವೆಹಿಕಲ್ ಕಾರ್ನಿವಲ್ ನಿಮಗೆ ಓನ್ಲಿ ಡೀಸೆಲಲ್ಲಿ ಮಾತ್ರ ಅವೈಲಬಲ್ ಇರೋದು. Two point two litre diesel engine ಬರುತ್ತೆ. ಆ್ಯಂಡ್ ಇದರ ಪವರ್ ಮತ್ತು ಟಾರ್ಕ್ ಮುಂದೆ ತಿಳಿಸ್ತೀನಿ. ಆ್ಯಂಡ್ ಕ್ವಾರ್ಟರ್ ಗ್ಲಾಸ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಇದರಲ್ಲಿ ಕ್ವಾರ್ಟರ್ ಗ್ಲಾಸ್ ಏನಿದೆ, ಇದಕ್ಕೆ ಥರ್ಡ್ ರೋ ಸೀಟ್ ಇದೆ ಒಳಗೆ, ಅವ್ರಿಗೂ ಕೂಡ ಸನ್ಶೇಡ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇವನ್ ಇಲ್ಲೂ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸೆಕೆಂಡ್ ರೋಗೂ ಕೂಡ ಸನ್ಶೇಡ್ಸ್ ಇದೆ. ಬಟ್ ಗ್ಲಾಸ್ ವಿಡ್ತ್ ಮಾತ್ರ ತುಂಬ ದೊಡ್ಡದಾಗಿದೆ ನೋಡಿ, ಎರಡು ಗ್ಲಾಸ್ನ ಸೇರಿಸಿ ಒಂದು ಗ್ಲಾಸ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಮೇಲೆ ನೋಡಿದ್ರೆ ನಿಮಗೆ ರೂಫ್ ರೈಲ್ಸ್ ಇದೆ, ಅದು ಕೂಡ ಡ್ಯೂಯಲ್ ಟೋನಲ್ಲಿ ಕೊಟ್ಟಿದ್ದಾರೆ. ಗಾಡಿ ಲೆಂತ್ ನೋಡಿ, ಹಾಗೆ ನಿಮ್ಗೆ ಹಿಂದಕ್ಕೆ ಹೋದರೆ ಯಾವ ಥರ ಕಾಣುತ್ತೆ ನೋಡಿ, ಐದು ಮೀಟರ್ ಬರುತ್ತೆ. ಆ್ಯಂಡ್ ಇದರ ವೀಲ್ ಬೇಸನ್ನೇ ಮೂರು ಮೀಟ್ರ್ ಇದೆ. ಸೊ ಕಂಫರ್ಟ್ ಯಾವ ಥರ ಇರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೈಡ್ ಬಾಡಿ ಕ್ಲ್ಯಾಡಿಂಗ್ ಜೊತೆಗೆ ಸಿಲ್ವರ್ ಕಲರ್ ಏನು ಫ್ರಂಟಲ್ಲಿ ನೋಡಿದ್ರಿ ಬಂಪರಲ್ಲಿ, ಅದೇ ಸಿಲ್ವರ್ ಕಲರ್ ಆಕ್ಸೆಂಟ್ ಏನಿದೆ ಇಲ್ಲೂ ಕೊಟ್ಟಿದ್ದಾರೆ. ಸೊ ರೈಟ್ ಸೈಡಲ್ಲೂ ಇರುತ್ತೆ ಆ್ಯಂಡ್ ಬ್ಯಾಕ್ ಸೈಡಲ್ಲೂ ಇದೆ. ಸೊ ಈ ಥರ ಎಲ್ಲ ಆಕ್ಸೆಂಟ್ಗಳು ಏನು ಕೊಡ್ತಾರೆ ಅಂದರೆ ನಾರ್ಮಲಾಗಿ ಪ್ರೀಮಿಯಮ್ನೆಸ್ನ ಜಾಸ್ತಿ ಮಾಡೋದಕ್ಕೆ ಆ್ಯಂಡ್ ಲುಕ್ನ ಎನ್ಹಾನ್ಸ್ ಮಾಡುತ್ತೆ ಅದು. ಆ್ಯಂಡ್ ಈಗ ಡೈರೆಕ್ಟಾಗಿ ರೇರ್ ಪ್ರೊಫೈಲ್ಗೆ ಬರ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Star map L E D tail lamp ಏನಿದೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆ್ಯಂಡ್ ಟರ್ನ್ ಇಂಡಿಕೇಟರ್ಸ್ ಆ್ಯಂಡ್ ಅದರಲ್ಲೇ ಇಂಟಿಗ್ರೇಟ್ ಆಗಿರುವಂಥ ಬ್ರೇಕ್ ಲೈಟ್ ತುಂಬ ಚೆನ್ನಾಗಿ ಒಂದು ಒಳ್ಳೆ ಲುಕ್ನ ಕೊಡ್ತಾ ಇದೆ. ಆ್ಯಂಡ್ ರೇರ್ ವಿಂಡ್ಶೀಲ್ಡ್ ನೋಡಿ, ಡಿಫಾಗರ್ ಕೊಟ್ಟಿದ್ದಾರೆ. ಆ್ಯಂಡ್ ವೈಪರ್ನ ಇಲ್ಲಿ ಹೈಡ್ ಮಾಡಿದ್ದಾರೆ, ಆ್ಯಕ್ಚುಲಿ ಇಲ್ಲಿದೆ ವೈಪರ್ ಮೇಲೆ. ಆ್ಯಂಡ್ ವಾಷರು ಇದ್ದೇ ಇರುತ್ತೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಕೊಟ್ಟಿದ್ದಾರೆ, ಅದು ಎಲ್ ಇ ಡಿ ಇದೆ. ಆ್ಯಂಡ್ ತುಂಬ ತಿನ್ನಾಗಿ ಕೊಟ್ಟಿರೋದ್ರಿಂದ ಅಲ್ಲಿದೆ ಅಂತಲೇ ಗೊತ್ತಾಗ್ತಿಲ್ಲ, ತುಂಬ ಚೆನ್ನಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಸ್ಪಾಯ್ಲರ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಅದು ಕೂಡ ಡ್ಯೂಯಲ್ ಟೋನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಹೈಟ್ ಇದೆ ಆ್ಯಕ್ಚುಲಿ ಗಾಡಿ ನೋಡಿ, ಒನ್ ಪಾಯಿಂಟ್ ಸೆವೆನ್ ಮೀಟರ್ ಏನೋ ಬರುತ್ತೆ, width one point nine metre ಇದೆ. ನಾರ್ಮಲಾಗಿ ಸಬ್ ಕಾಂಪ್ಯಾಕ್ಟ್ ಎಸ್ ಯು ವಿಗಳೆಲ್ಲ one point six one point seven metre ಇರುತ್ತೆ, ಇದು ಒನ್ ಪಾಯಿಂಟ್ ನೈನ್ ಮೀಟರ್ ಇದೆ, one point nine nine metre actually. And shark fin antenna ಮೇಲೆ ಬಾಡಿ ಕಲರಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕಿಯಾ ಬ್ಯಾಡ್ಜಿಂಗ್ ಇದೆ, ರಿವರ್ಸ್ ಕ್ಯಾಮ್ರಾ. ಲೆಫ್ಟ್ ಸೈಡ್ನಲ್ಲಿ ಕಾರ್ನಿವಲ್ನ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಹಾಗೆ ರೈಟ್ ಸೈಡಿಗೆ ಬಂದರೆ ಈ ಕಾರ್ನ ವೇರಿಯಂಟ್ ಲಿಮೋಸಿನ್ ಪ್ಲಸ್ ಅಂತ ಒಂದೇ ವೇರಿಯಂಟ್ ಬರೋದು, ಅದನ್ನು ಮೆನ್ಷನ್ ಮಾಡಿದ್ದಾರೆ ಲಿಮೋಸಿನ್ ಪ್ಲಸ್ ಅಂತ. So features wise, comfort wise ಏನೆಲ್ಲ ಅವಶ್ಯಕತೆ ಇದೆ ಅದನ್ನೆಲ್ಲ ಲೋಡ್ ಮಾಡಿದ್ದಾರೆ. ಸೊ ಈ ಗಾಡಿಗಳಲ್ಲಿ ಒಬ್ಬ ಡ್ರೈವರ್ನ ಇಟ್ಕೊಂಡು ಆರಾಮಾಗಿ ಎಷ್ಟು ದೂರ ಆದರೂ ಟ್ರಾವೆಲ್ ಮಾಡ್ಬೋದು, ಆ ಥರ ಕಂಫರ್ಟ್ ಇದೆ. ಆ್ಯಂಡ್ ಬಂಪರ್ ನೋಡಿ, ಬ್ಲ್ಯಾಕ್ ಮತ್ತು ಸೇಮ್ ಸಿಲ್ವರ್ ಕಲರ್, ಅದು ಕೂಡ ಪ್ರೀಮಿಯಂ ಸಿಲ್ವರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ನಾರ್ಮಲಾಗಿ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡ್ತಾರೆ, ಡೈರೆಕ್ಟ್ ಕ್ರೋಮ್ನ ಯೂಸ್ ಮಾಡ್ತಾರೆ ಆ್ಯಂಡ್ ಮ್ಯಾಟ್ ಬ್ಲ್ಯಾಕ್ನ ಯೂಸ್ ಮಾಡ್ತಾರೆ. ಇವ್ರು ಯೂಸ್ ಮಾಡಿರುವಂಥ ಕಲರ್ ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ತುಂಬ ಶೈನಿಂಗು ಇಲ್ಲ ಈ ಕಡೆ, ತುಂಬ ಮ್ಯಾಟು ಇಲ್ಲ, ಆ ಥರ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈವನ್ ಅದರ ಮೆಟೀರಿಯಲ್ ಕ್ವಾಲಿಟಿ ಮಾತ್ರ ಟಾಪ್ ನಾಚ್ ಇದೆ. ಆ್ಯಂಡ್ ಇಲ್ಲಿ ರೇರ್ ಫಾಗ್ ಲ್ಯಾಂಪ್ ಬರುತ್ತೆ ನೋಡಿ, ಇಂಟಿಗ್ರೇಟ್ ಮಾಡಿದ್ದಾರೆ ಬಂಪರ್ನಲ್ಲೇ. ಆ್ಯಂಡ್ ಹಿಂದೆ ಕೂಡ ಆರು ಅಲ್ಟ್ರಾಸೋನಿಕ್ ಸೆನ್ಸರ್ಸ್ ಬರುತ್ತೆ ಅಂತ ಹೇಳಿದೆ. ಸೊ ಬ್ಯಾಕಲ್ಲಿ ಒನ್ ಟೂ ತ್ರೀ ಫೋರ್ ಮತ್ತು ಸೈಡಲ್ಲಿ ನೋಡಿದ್ರೆ ಇಲ್ಲೊಂದು ಬರುತ್ತೆ, ಆ ಸೈಡ್ ಒಂದು ಬರುತ್ತೆ, ಹಾಗಾಗಿ ಟೋಟಲಾಗಿ ಆರು ಇದೆ. ಮತ್ತು ಬಂಪರಲ್ಲೇ ರಿಫ್ಲೆಕ್ಟರ್ ಜೊತೆಗೆ ರಿವರ್ಸಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಇಷ್ಟು ರೇರ್ ಪ್ರೊಫೈಲ್ ಬಗ್ಗೆ. ಈಗ ಡೈರೆಕ್ಟಾಗಿ ಬೂಟ್ ಬಗ್ಗೆ ಮಾತಾಡೋಣ. ಈ ಕಾರ್ ಆ್ಯಕ್ಚುಲಿ ಒಂದೇ ವೇರಿಯಂಟಲ್ಲಿ ಬರೋದು ಅಂತ ಹೇಳಿದೆ. ಮತ್ತು ಎಷ್ಟು ಜನ ಕೂರ್ಬೋದು? ಏಳು ಜನ ಕೂರ್ಬೋದು. ಸೊ ಅದನ್ನು ಹೇಳ್ತೀನಿ. ಬಟ್ ಇಲ್ಲೊಂದು ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿದ್ರೆ ಟೈಲ್ ಗೇಟ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಆ್ಯಂಡ್ ಏಳು ಜನ ಕೂರ್ಬೋದು ಅಂತ ಹೇಳಿದೆ, ಆದರೆ ಇಲ್ಲಿರೋದು ನಾಲ್ಕೇ ಸೀಟು ನೋಡಿ. ಫ್ರಂಟಲ್ಲಿ ಎರಡಿದೆ ಮತ್ತು ಹಿಂದೆ ಕೂರೋದಕ್ಕೆ ಎರಡು ಸೀಟ್ ಇದೆ. ಥರ್ಡ್ ರೋ ಸೀಟ್ ಎಲ್ಲೋಯ್ತು? ಥರ್ಡ್ ರೋ ಸೀಟ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿರುವಂಥ ಮ್ಯಾಸಿವ್ ಬೂಟ್ ಸ್ಪೇಸ್ ನೋಡಿ, ಎರಡು ಸಾವಿರದ ಒಂಬೈನೂರು ಲೀಟರ್ಸ್. ಎಷ್ಟು ಲಗೇಜ್ ಕ್ಯಾರಿ ಮಾಡ್ತೀರಾ? ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಮಂಥವ್ರಿಗೆ ಸೂಟ್ ಆಗುತ್ತೆ. ಪ್ರತಿಯೊಂದು ಕಾರ್ ರಿವ್ಯೂ ಮಾಡಬೇಕಾದ್ರೆ ಇದನ್ನೇ ಹೇಳ್ತೀನಿ, ಈ ಕಾರ್ ನಮಗೆ ಸೂಟ್ ಆಗುತ್ತೆ ಅಂತ. ಏನು ನೋಡಿಕೊಂಡು ಬೂಟ್ ಸ್ಪೇಸ್, ಪವರ್ ಜೊತೆಗೆ ಕಂಫರ್ಟ್ ನೋಡ್ಕೊಂಡು ಹೇಳ್ತೀನಿ. ಆ್ಯಂಡ್ ಇಷ್ಟೆಲ್ಲ ಸ್ಪೇಸ್ ಸಿಕ್ಕಿದ ಮೇಲೆ ಸಿಕ್ಕಾಪಟ್ಟೆ ಲಗೇಜ್ ಹಾಕ್ಕೊಂಡು ಆಲ್ ಇಂಡಿಯಾ ಟೂರ್ನೇ ಮಾಡ್ಬೋದು. ಇಲ್ಲ ನಾನು ಟೂರ್ ಮಾಡಲ್ಲ, ಲೋಕಲಲ್ಲಿ ಓಡಾಡ್ತೀನಿ, ಏಳು ಜನ ಕೂರೋದಕ್ಕೆ ನನಗೆ ಜಾಗ ಬೇಕು ಅಂದರೆ ನೋಡಿ, ಇಲ್ಲೊಂದು ಲಿವರ್ ಇದೆ, ಇದನ್ನು ಈ ರೀತಿ ಎಳೆದು ಹಿಂಗೆ ಕೂರಿಸ್ಕೊಂಡು ಸ್ಟ್ರಾಪ್ನ ಈ ರೀತಿ ಎಳೆದ್ರೆ ನೋಡಿ ಸೀಟು ಸೆಟ್ ಆಗುತ್ತೆ. ಈವನ್ ಈ ಸೈಡ್ ಸೀಟ್ನೂ ಅಷ್ಟೇ ಅದೇ ರೀತಿ ಎತ್ಬೋದು. ಇದು ಸಿಕ್ಸ್ಟಿ ಪರ್ಸೆಂಟ್ ಸೀಟ್ ಮತ್ತು ಇಲ್ಲಿರೋದು ಫಾರ್ಟಿ ಪರ್ಸೆಂಟ್. ಸೊ ಇದನ್ನು ಈ ರೀತಿ ಎತ್ತಿದ್ರೆ ಓಕೆ ಲಾಕ್ ಆಯಿತು. ಮತ್ತು ಇಲ್ಲೊಂದು ಸ್ಟ್ರಾಪ್ ಕೊಟ್ಟಿದ್ದಾರೆ, ಇದನ್ನು ಎಳೆದ್ರೆ ಸೀಟು ಸೆಟ್ ಆಗುತ್ತೆ. ನೋಡಿ ರಿಕ್ಲೈನ್ ಆ್ಯಂಗಲ್ಲೇ ಯಾವ ಲೆವೆಲ್ಗಿದೆ ಅಂತ. ಈ ಸೀಟ್ನ ಅದರ ಪೊಸಿಷನ್ಗೆ ಫಿಟ್ ಮಾಡಿದ್ಮೇಲೆ ಇಲ್ಲಿರುವಂಥ ಸ್ಪೇಸ್ ನೋಡಿ, ಐನೂರ ನಲ್ವತ್ತು ಲೀಟರ್ನಷ್ಟು ಬೂಟ್ ಸ್ಪೇಸ್ ಇದೆ. ಏಳು ಜನ ಕೂತ್ಕೊಂಡು ಇಷ್ಟೆಲ್ಲ ಬೂಟ್ ಸ್ಪೇಸ್ ಒಂದು ಎಂ ಪಿ ವಿನಲ್ಲಿ. ಸೊ ಅದು ಕಾರ್ನಿವಲಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ನೋಡಿ ಎಷ್ಟಿದೆ ಸ್ಪೇಸ್ ಅಂತ. ಆಲ್ಮೋಸ್ಟ್ ಕಾರ್ದು ಫ್ಲೋರ್ ಏನಿದೆ ಆ ಲೆವೆಲ್ಗೆ ಇದರ ಡೆಪ್ತ್ ಇದೆ. ಹಾಗಾಗಿ ಸ್ಪೇರ್ ವೀಲ್ ಕೊಟ್ಟಿದ್ದಾರಾ ಕೊಟ್ಟಿಲ್ವಾ, ಇದೊಂದು ಡೌಟ್ ಬರುತ್ತೆ, ತೋರಿಸ್ತೀನಿ. ಸ್ಪೇರ್ ವೀಲ್ನ ಕೊಟ್ಟಿದ್ದಾರೆ. ಇನ್ನು ಬೂಟ್ನಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ರೈಟ್ ಸೈಡ್ನಲ್ಲಿ ಒಂದು ಟ್ವೆಲ್ ವೋಲ್ಟ್ ಪೋರ್ಟ್ ಇದೆ. ಹಾಗೆ ಲೆಫ್ಟ್ ಸೈಡ್ಗೆ ಹೋದರೆ ಎರಡು ಕಂಪಾರ್ಟ್ಮೆಂಟ್ಸ್ ಇದೆ, ಏನಾದರೂ ಐಟಮ್ಸ್ ಇಲ್ಲೂ ಕೂಡ ಇಡ್ಬೋದು. ಮತ್ತು ಇಲ್ಲೊಂದು ಸ್ಪೀಕರ್ ಇದೆ. ಈ ಗಾಡಿನಲ್ಲಿ ಬೋಸ್ನ ಸ್ಪೀಕರ್ಸ್ ಬರುತ್ತೆ. ಎಷ್ಟು ಸ್ಪೀಕರ್ ಇದೆ ಅಂತ ಮುಂದೆ ತಿಳಿಸ್ತೀನಿ. ಆ್ಯಂಡ್ ಇಷ್ಟು ಬೂಟ್ನ ಬಗ್ಗೆ ಐನೂರ ನಲ್ವತ್ತು ಲೀಟರ್ಸ್. ಸೀಟ್ ಫೋಲ್ಡ್ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರು ಲೀಟರ್ಸ್ ಇದೆ. ಇನ್ನು ಟೈಲ್ ಗೇಟ್ ಕ್ಲೋಸ್ ಮಾಡೋದು ಹೇಗೆ ನೋಡಿ, ಇಲ್ಲೊಂದು ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತೆ. ಆ್ಯಂಡ್ ಆ್ಯಂಟಿ ಪಿಂಚ್ ಫೀಚರ್ ಇದೆ ನೋಡಿ, ಕೈ ಅಡ್ಡ ಇಡ್ತೀನಿ ಮತ್ತೆ ಮೇಲೋಗುತ್ತೆ. ಚಿಕ್ಕ ಮಕ್ಕಳು ಅಥವಾ ನೀವೇ ಆದರೂ ಇದರ ಅಡ್ಡ ಇದ್ರಿ ಅಂದರೆ ಇದು ನಿಮಗೆ ಏನೂ ಹರ್ಟ್ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ. ಅದು ಆಟೋಮೆಟಿಕ್ಕಾಗಿ ಸೆನ್ಸ್ ಮಾಡ್ತಿದ್ದಾಗೆ ಮೇಲಕ್ಕೆ ಹೋಗ್ಬಿಡುತ್ತೆ. ಇನ್ನು ಅದ್ರ ಜೊತೆ ಈ ಆಟೋ ಓಪನ್ ಮತ್ತು ಕ್ಲೋಸ್ ಏನಿದೆ ಅದನ್ನು ಆನ್ ಆಫ್ ಮಾಡೋದಕ್ಕೆ ಕೊಟ್ಟಿರುವಂಥ ಬಟನ್ ಮತ್ತು ಗ್ರ್ಯಾಬ್ ಹ್ಯಾಂಡಲ್ ಇದೆ, ನೀವು ಇದನ್ನು ಇಟ್ಕೊಂಡು ಕೂಡ ಕ್ಲೋಸ್ ಮಾಡ್ಬೋದು. ಜೊತೆಗೆ ಇಲ್ಲೊಂದು ಸ್ಲಾಟ್ ಇದೆ, ಎಮರ್ಜೆನ್ಸಿ ಎಕ್ಸಿಟ್ಗೋಸ್ಕರ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಫೀಚರ್ ಕೊಟ್ಟರು ಏನಾದರೂ ಅಕಸ್ಮಾತಾಗಿ ತೊಂದರೆ ಆದಾಗ ಮುಂದೆ ಇರುವಂಥ ನಾಲ್ಕು ಡೋರಿಂದ ಆಚೆ ಬರೋದಕ್ಕೆ ಆಪ್ಷನ್ ಇಲ್ಲ ಅಂದರೆ ಈ ಟೈಲ್ ಗೇಟ್ನ ಯೂಸ್ ಮಾಡಿಕೊಂಡು ನೀವು ಹೊರಗೆ ಬರ್ಬೋದು. ಇನ್ನು ಈ ಗಾಡಿನಲ್ಲಿ spare wheel actually back side ಇಲ್ಲ, ಅದು ಇಲ್ಲಿ ಬಾಟಮಲ್ಲಿದೆ ನೋಡಿ, ಇಲ್ಲಿದೆ. ಒಂದು ಸೈಜ್ ಕಮ್ಮಿ ಬರುತ್ತೆ, ಸ್ಟೀಲ್ ರಿಮ್ ಕೊಟ್ಟಿದ್ದಾರೆ. ತುಂಬ ಯೋಚನೆ ಮಾಡಿ ಒಳ್ಳೆ ಜಾಗದಲ್ಲೇ ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಹಿಂದೆ ಒಳ್ಳೆ ಬೂಟ್ ಸ್ಪೇಸ್ ಸಿಕ್ಕಿರೋದು ಈ ಸ್ಪೇರ್ ವೀಲ್ನ ಮುಂದಕ್ಕೆ ಶಿಫ್ಟ್ ಮಾಡಿರೋದ್ರ ಕಾರಣ ಅಂತ ನನ್ನ ಅನಿಸಿಕೆ. ಸೊ ಇಲ್ಲಿರುವಂಥದ್ದು ಪವರ್ಡ್ ರೇರ್ ಡೋರ್ಸ್. ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಸೈಡ್ ವೇಸ್ನಲ್ಲಿ ಓಪನ್ ಆಗುತ್ತೆ ನೋಡಿ. ಸೊ ಈ ರೀತಿ ಓಪನ್ ಆದರೆ ಒಂಥರ ರಾಜ ಮರ್ಯಾದೆ ಸಿಕ್ಕಿದ ಹಾಗೆ. ಆ್ಯಂಡ್ ಸೀಟ್ಗಳನ್ನ ನೋಡಿದ್ರೆ ಇನ್ನೂ ಖುಷಿಯಾಗುತ್ತೆ ನೋಡಿ ಯಾವ ಥರ ಇದೆ ಸೀಟ್ಗಳಂತ. ಸ್ವಲ್ಪ ಕವರ್ ಇದೆ, ಬಟ್ ಥೀಮ್ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಬ್ರೌನ್ ಕಲರ್ ಆ್ಯಂಡ್ ಜೊತೆಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಇನ್ನೊಂದೇನೆಂದರೆ ಈ ಸೀಟ್ ಕಂಪ್ಲೀಟ್ಲಿ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್, ಅಂದರೆ ರಿಕ್ಲೈನ್ ಆ್ಯಂಗಲ್ ಆಗಿರ್ಬೋದು, ಈವನ್ ಹೈಟು, ಆ್ಯಂಡ್ ಜೊತೆಗೆ ಇಲ್ಲಿ ಲೆಗ್ ಸಪೋರ್ಟ್ ಕೊಟ್ಟಿದ್ದಾರೆ, ಇದನ್ನು ಕೂಡ ಅಡ್ಜಸ್ಟ್ ಮಾಡ್ಬೋದು. ಈ ಥರ ಕಾರ್ಗಳು ಸಿಕ್ಕಿದ್ರೆ ಎಷ್ಟು ದೂರ ಆದರೂ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಆ್ಯಂಡ್ ಎರಡೂ ಸೈಡ್ನಲ್ಲಿ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೆಲವು ಲಿವರ್ಸ್ ಏನು ಕಾಣ್ತಾ ಇದೆಯಲ್ಲ, ಈ ಲಿವರ್ನ ಎಳ್ಕೊಂಡು ಮುಂದೆ ಮತ್ತು ಹಿಂದೆ ಈ ಸೀಟ್ನ ಮೂವ್ ಮಾಡ್ಬೋದು. ಮತ್ತು ಇಲ್ಲಿರುವಂಥದ್ದು ಸೈಡ್ ವೇಸ್ನಲ್ಲಿ ನೋಡಿ, ಈ ಥರ ಸೈಡ್ ವೇಸ್ ಮೂವ್ ಆಗುತ್ತೆ, ಈ ಥರ ಆಪ್ಷನ್ ಕೊಟ್ಟಿದ್ದಾರೆ. ಇನ್ನು ಹಿಂದೆ ಇರುವಂಥ ಈ ಎರಡು ಸೀಟ್ಗಳನ್ನ ನೋಡಿ, ಕ್ಯಾಪ್ಟನ್ ಸೀಟ್ಸ್ ತುಂಬಾ ಚೆನ್ನಾಗಿದೆ, ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಈವನ್ ಹೆಡ್ ರೆಸ್ಟ್ ಮಾತ್ರ ತುಂಬ ಕಂಫರ್ಟಬಲ್ ಆಗಿದೆ, ತುಂಬ ಸ್ಮೂತಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಈ ಸೀಟ್ಗಳನ್ನ ಆಪ್ರೇಟ್ ಮಾಡೋದಕ್ಕೆ ನೋಡಿ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ, ಲಿವರ್ಗಳನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಲ್ಲಿರೋದು ಈ ರಿಕ್ಲೈನ್ ಆ್ಯಂಗಲ್ನ ಸೆಟ್ ಮಾಡ್ಕೊಳ್ಳೋದಕ್ಕೆ ನೋಡಿ. ಮತ್ತು ಇಲ್ಲಿರುವಂಥ ಚಿಕ್ಕ ಲಿವರ್ನ ಯೂಸ್ ಮಾಡಿಕೊಂಡು ಲೆಗ್ ಸಪೋರ್ಟ್ನ ಜಾಸ್ತಿ ಮಾಡ್ಕೋಬೋದು. ಹೇಗೆ ನೋಡಿ, ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಇಲ್ಲೊಂದು ಪಾರ್ಟ್ ಮೇಲೆ ಬರ್ತಾ ಇದೆ, ಒಳ್ಳೆ ಲೆಗ್ ಸಪೋರ್ಟ್ ಸಿಗುತ್ತೆ, ಫುಲ್ ಮೇಲೆ ತನಕ ಬರುತ್ತೆ. ಜೊತೆಗೆ ಇದನ್ನು ಹಿಂದೆ ಮುಂದೆ ಕೂಡ ಮೂವ್ ಮಾಡ್ಬೋದು ನೋಡಿ, ಅಬ್ಸರ್ವ್ ಮಾಡಿ, ಮುಂದೆ ಹೋಗ್ತಾ ಇದೆ, ಬೇಕಿದ್ರೆ ಮೇಲಕ್ಕೆ ಕೂಡ ತಗೋಬೋದು. ಆ್ಯಂಡ್ ಟೋಟಲ್ ಆಗಿ ನೀವೇನಾದರೂ ಒಳ್ಳೆ ಕಂಫರ್ಟಬಲ್ ರೈಡ್ನ ಎಂಜಾಯ್ ಮಾಡಿ, ಸಾರಿ ಡ್ರೈವ್ನ ಎಂಜಾಯ್ ಮಾಡಿ ಆ್ಯಂಡ್ ಹೊರಗೆ ಇಳಿಬೇಕು ಅಂದಾಗ ನೋಡಿ ಇಲ್ಲೊಂದು ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಫೋಲ್ಡ್ ಆಗುತ್ತೆ. ಜೊತೆಗೆ ಈ ರಿಕ್ಲೈನ್ ಆ್ಯಂಗಲ್ ಕೂಡ ಕರೆಕ್ಟ್ ಪೊಸಿಷನ್ಗೆ ಸೆಟ್ ಆಗುತ್ತೆ. ಆವಾಗ ನೀವು ಆರಾಮಾಗಿ ಹೊರಗಿಳಿಬೋದು. ಇನ್ನು ಫ್ಲೋರ್ ನೋಡಿ ಎಷ್ಟು ಫ್ಲ್ಯಾಟ್ ಆಗಿದೆ ಅಂತ. ಸೊ ಹಾಗಾಗಿ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಲೆಗ್ ರೂಮ್, ನೀ ರೂಮ್ ತುಂಬಾ ಇದೆ, ಸಫಿಷಿಯೆಂಟ್ ಆಗಿದೆ. ಜೊತೆಗೆ ಹೆಡ್ ರೂಮ್ ಕೂಡ ತುಂಬ ಚೆನ್ನಾಗಿದೆ. ಇನ್ನು ಹಿಂದೆ ಸೀಟ್ಗೆ ಹೋಗಬೇಕು ಅಂದರೆ ಇಲ್ಲಿಂದನೇ ಹೋಗ್ಬೋದು. ಹಿಂದೆ ಸೀಟಲ್ಲಿ ಯಾವ ರೀತಿ ಇದೆ ನೋಡೋಣ ಬನ್ನಿ. ಸೊ ಈ ಎರಡು ಸೀಟ್ಗಳನ್ನ ಕಂಪ್ಲೀಟಾಗಿ ಹಿಂದಕ್ಕೆ ಹಾಕಿದ್ದೀವಿ. ಸೊ ನೀ ರೂಮ್ ಸ್ವಲ್ಪ ಕಮ್ಮಿನೇ ಇದೆ ಆ್ಯಂಡ್ ಲೆಗ್ ರೂಮ್ ಕೂಡ ಕಮ್ಮಿ ಇದೆ. ಈ ಸೀಟ್ನ ಸ್ವಲ್ಪ ಮುಂದೆ ಹಾಕಿದ್ವಿ, ಹಾಗಾಗಿ ಇಲ್ಲಿ ಲೆಗ್ ರೂಮ್ ನೀ ರೂಮ್ ಸಫಿಷಿಯೆಂಟ್ ಆಗಿದೆ. ಥೈ ಸಪೋರ್ಟ್ ಓಕೆ, ಅದು ಕೂಡ ಸಫಿಷಿಯೆಂಟ್ ಆಗಿದೆ. ಆ್ಯಂಡ್ ಹೆಡ್ ರೂಮ್ ಕೂಡ ನೋಡಿ ತುಂಬ ಚೆನ್ನಾಗಿದೆ. ಥರ್ಡ್ ರೋ ತುಂಬ ಹಿಂದೆ ಇರೋದ್ರಿಂದ ಡ್ರೈವರ್ ಸೀಟ್ ನೋಡಿ ಅಲ್ಲಿದೆ. ಡ್ರೈವರ್ ಅಲ್ಲಿಂದ ಏನೇ ಹೇಳಿದ್ರು ಇಲ್ಲಿ ಕೇಳಿಸೋದಿಲ್ಲ, ಹಾಗಾಗಿ ಡ್ರೈವರ್ ಹತ್ರ ಒಂದು ಮೈಕ್ ಇದೆ ಆ್ಯಂಡ್ ಇಲ್ಲಿ ಸ್ಪೀಕರ್ ಇದೆ. ಆ್ಯಂಡ್ ಈವನ್ ಲೆಫ್ಟ್ ಸೈಡಲ್ಲೂ ಕೂಡ ಕೊಟ್ಟಿದ್ದಾರೆ. ಇದಿರೋದ್ರಿಂದ ಡ್ರೈವರ್ ಏನೇ ಹೇಳಿದ್ರು ಕೂಡ ನಮಗೆ ಈಸಿಯಾಗಿ ಕೇಳಿಸುತ್ತೆ. ಅವರು ಏನು ಗೈಡೆನ್ಸ್ ಕೊಡ್ತಾರೆ ಅದರ ಪ್ರಕಾರ ನಾವು ಇಲ್ಲಿ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಇಳಿಯೋದು ಮಾಡ್ಬೋದು. ಆ್ಯಂಡ್ ಸಿ ಪಿಲ್ಲರಲ್ಲಿ ಮೌಂಟ್ ಆಗಿದೆ ಅದು. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ ರೀಡಿಂಗ್ ಲ್ಯಾಂಪ್ ಎರಡು ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಎ ಸಿ ವೆಂಟ್ ಸರ್ಕ್ಯುಲರ್ ಟೈಪ್ನಲ್ಲಿದೆ. ಆ್ಯಂಡ್ ಇಲ್ಲಿ ಕ್ವಾರ್ಟರ್ ಗ್ಲಾಸ್ ಇದೆ, ಇದರಲ್ಲಿ ಸನ್ಶೇಡ್ ಇದೆ. ಹೊರಗೆ ಕಾಣ್ತಾ ಇದೆಯಲ್ಲ ಸನ್ಶೇಡ್, ಅದು ಡೋರ್ನಲ್ಲಿರುವಂಥದ್ದು. ಅಂದರೆ ಸೆಕೆಂಡ್ ರೋಗೆ ಇದೆಯಲ್ಲ ಸನ್ಶೇಡ್, ಅದು ಇಲ್ಲಿ ಕಾಣ್ತಾ ಇದೆ. ಬಟ್ ಇದಕ್ಕೆ ಸಪ್ರೇಟ್ ಸನ್ಶೇಡ್ ಕೊಟ್ಟಿದ್ದಾರೆ ನೋಡಿ.
ಆ್ಯಂಡ್ ಪಿಲ್ಲರ್ನ ಸೈಜ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ತಿಕ್ಕಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೀಟ್ನ ಸ್ವಲ್ಪ ಮುಂದೆ ಹಾಕಿದ್ದಕ್ಕೆ ಲೆಗ್ ರೂಮ್ ನೀ ರೂಮ್ ಅಂತೂ ಸಫಿಷಿಯೆಂಟ್ ಆಗಿದೆ. ಇವನ್ ಥೈ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಇನ್ನು ಅದನ್ನು ಬಿಟ್ಟರೆ ಹಿಂದೆ ಕೂರುವಂಥವ್ರಿಗೆ ಈ ರಿಕ್ಲೈನ್ ಆ್ಯಂಗಲ್ ತುಂಬ ಚೆನ್ನಾಗಿದೆ. ಜೊತೆಗೆ ಮೂರು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. And three point seat belt ಬರುತ್ತೆ. ಸೆಂಟ್ರಲ್ನಲ್ಲಿ ಕೂರುವಂಥವ್ರಿಗೆ ಇಲ್ಲಿದೆ ಸೀಟ್ ಬೆಲ್ಟ್. ಜೊತೆಗೆ ಇಲ್ಲಿ ಬೂಟ್ ಲ್ಯಾಂಪ್ ಕೊಟ್ಟಿದ್ದಾರೆ. ಇನ್ನು ಹಿಂದೆ ಕೂರುವಂಥವರ ಮೊಬೈಲ್ಗಳನ್ನ ಚಾರ್ಜ್ ಮಾಡೋದಕ್ಕೆ ಸಿ ಟೈಪ್ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ರೈಟ್ ಸೈಡಲ್ಲಿ ಮಾತ್ರ ಅಲ್ಲ, ಈವನ್ ಲೆಫ್ಟ್ ಸೈಡಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕಪ್ ಹೋಲ್ಡರ್ಸ್ ಇದೆ. ಆ್ಯಂಡ್ ಈವನ್ ರೈಟ್ ಸೈಡಲ್ಲಿ ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಫೈಬರ್ ಯೂಸ್ ಮಾಡಿದ್ದಾರೆ, ಸ್ವಲ್ಪ ಲೆದರ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಆರ್ಮ್ ರೆಸ್ಟ್ ತುಂಬ ಚೆನ್ನಾಗಿದೆ, ಆರಾಮಾಗಿ ಈ ರೀತಿ ಕೈ ಹಿಡ್ಕೊಂಡು ಮಲ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ಈಗ ಸೆಕೆಂಡ್ ರೋನಲ್ಲಿರುವಂಥ ಫೀಚರ್ಸ್ ಬಗ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲನೇದಾಗಿ ಎರಡು ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ, ಅಥವಾ ಬಾಟಲ್ ಆದರೂ ನೀವು ಇಲ್ಲಿ ಇಡ್ಬೋದು. ಅದರಲ್ಲಿ ಲಾಕರ್ಸ್ ಇದೆ. ಸೊ ಈ ಲಾಕರ್ಸ್ ಇರೋದ್ರಿಂದ ಟೈಟಾಗಿ ಕೂತ್ಕೊಳ್ಳುತ್ತೆ, ಅಲ್ಲಾಡದೆ ಮತ್ತು ಬೀಳೋದಿಲ್ಲ. ಆ್ಯಂಡ್ ಈವನ್ ನೀವು ಇಲ್ಲಿ ಮೊಬೈಲ್ ಇಡ್ಬೋದು. ಜೊತೆಗೆ ಒಂದು ಟ್ವೆಲ್ ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಇಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ, ಈಸಿಯಾಗಿ ಒಂದು ಎರಡು ಮೂರು ಮೊಬೈಲ್ ಇಡ್ಬೋದು. ಮತ್ತು ಇಲ್ಲಿ ಮೇಲೆ ನೋಡಿದ್ರೆ ರೀಡಿಂಗ್ ಲ್ಯಾಂಪ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ರೇರ್ ಸನ್ರೂಫ್ನ ಓಪನ್ ಮಾಡೋದಕ್ಕೆ ಬಟನ್ ಇದೆ. ಈ ಕಾರ್ನಲ್ಲಿ ಎರಡು ಸನ್ರೂಫ್ ಬರುತ್ತೆ ನೋಡಿ, ಇಲ್ಲೊಂದಿದೆ, ಮುಂದೆ ಒಂದು ಕೊಟ್ಟಿದ್ದಾರೆ. ಸೊ ಅದನ್ನು ಎಲೆಕ್ಟ್ರಾನಿಕಲಿ ಆಪ್ರೇಟ್ ಮಾಡ್ಬೋದು, ಅಂದರೆ ಓಪನ್ ಮತ್ತು ಕ್ಲೋಸ್ ಮಾಡ್ಬೋದು. ಸೊ ಕ್ಲೋಸ್ ಮಾಡಿ ತೋರಿಸ್ತೀನಿ. ಅಲ್ಲಿರುವಂಥ ಕರ್ಟೈನ್ನ ನೀವೇ ಕ್ಲೋಸ್ ಮಾಡಬೇಕಾಗುತ್ತೆ ಮ್ಯಾನ್ಯುಯಲ್ ಆಗಿ ನೋಡಿ. ಸೊ ಗ್ಲಾಸ್ ವ್ಯೂ ನೀವು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಬೋದು. ಇನ್ನು ಸೆಕೆಂಡ್ ರೋ ಸೀಟ್ನಲ್ಲಿ ಕೂರುವಂಥವ್ರಿಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಜೊತೆಗೆ ಕೋಟ್ ಹುಕ್ ಇದೆ, ಎರಡು ಸೈಡಲ್ಲಿದೆ. And A C vents circular ಟೈಪ್ನಲ್ಲಿ ಏನು ಥರ್ಡ್ ರೋ ಸೀಟ್ನಲ್ಲಿ ನೋಡಿದ್ರಿ ಅದೇ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಕಂಟ್ರೋಲ್ ಯೂನಿಟ್ ಇದೆ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಬರುತ್ತೆ. ನಾನು ಹೇಳಿದೆ ತ್ರೀ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ ಅಂತ. ಸೊ ಹಿಂದೆ ಕೂರುವಂಥವ್ರಿಗೆ ಟೋಟಲಾಗಿ ಐದು ಜನಕ್ಕೆ ಬೇಕಿರುವಂಥ ಕ್ಲೈಮೇಟ್ನ ಇಲ್ಲಿಂದ ಸೆಟ್ ಮಾಡ್ಕೋಬೋದು. ಇದು ಟೆಂಪ್ರೇಚರ್ನ ಸೆಟ್ ಮಾಡೋದಕ್ಕೆ, ಮತ್ತು ಇದು fan speed controller and off ಕೂಡ ಮಾಡ್ಬೋದು. ಜೊತೆಗೆ ಏರ್ ಯಾವ ರೀತಿ ಪಾಸ್ ಆಗಬೇಕು ಅದನ್ನು ಕೂಡ ನೀವು ಇಲ್ಲಿಂದ ಸೆಟ್ ಮಾಡ್ಕೋಬೋದು. ಮತ್ತು ಫ್ರಂಟ್ ಸೀಟ್ನಲ್ಲಿ ಪಾಕೆಟ್ಸ್ ಕೊಟ್ಟಿದ್ದಾರೆ ನೋಡಿ, ಮೆಶ್ಡ್ ಪಾಕೆಟ್ ಇದೆ. ಆ್ಯಂಡ್ ಈವನ್ ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಈಸಿಯಾಗಿ ಇಲ್ಲೂ ಕೂಡ ಮ್ಯಾಗ್ಝಿನ್ಸ್ ಏನಾದರೂ ಇಡ್ಬೋದು. ಇನ್ನು ಈ ಸೀಟ್ಗಳ ಕಂಫರ್ಟ್ ಬಗ್ಗೆ ಹೇಳಿದೆ. ಈ ಸೀಟ್ಗಳಲ್ಲಿ ವೆಂಟಿಲೇಷನ್ ಇದೆ, ಜೊತೆಗೆ ಹೀಟಿಂಗ್ ಆಪ್ಷನ್ ಇದೆ. ಈ ಸೀಟ್ನ ಹೀಟ್ ಮಾಡ್ಕೋಬೋದು. ಚಳಿಗಾಲದಲ್ಲಿ ಹೋಗಬೇಕಾದ್ರೆ ಬೆಚ್ಚಗಿರುತ್ತೆ, ಇಲ್ಲ ಸೆಕೆಗಾಲದಲ್ಲಿ ಈ ಟೈಮಲ್ಲಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ತುಂಬ ಯೂಸಿಗೆ ಬರುತ್ತೆ ವೆಂಟಿಲೇಷನ್ಸು. ಫುಲ್ ಕೂಲ್ ಆಗುತ್ತೆ, ಎಷ್ಟು ದೂರ ಆದರೂ ಆರಾಮಾಗಿ ಕೂತ್ಕೋಬೋದು, ಬೆನ್ನುರಿ ಎಲ್ಲ ಬರೋದು ಕಮ್ಮಿ ಆಗುತ್ತೆ. ಆ್ಯಂಡ್ ಒಳಗೆ ಕೂತ ಮೇಲೆ ಹೊರಗೆ ಇಳಿಯೋದಕ್ಕೆ ಹತ್ತೋದಕ್ಕೆ ಹೆಲ್ಪ್ ಆಗಲಿ ಅಂತ ನೋಡಿ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ತುಂಬ ಸ್ಟಡಿಯಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಡೋರ್ನ ಹೇಗೆ ಕ್ಲೋಸ್ ಮಾಡೋದು ನೋಡಿ, ಇಲ್ಲೊಂದು ಬಟನ್ ಇದೆಯಲ್ವಾ, ಇದನ್ನು ಪ್ರೆಸ್ ಮಾಡಿದ್ರೆ ಡೋರು ಆಟೋಮೆಟಿಕ್ಕಾಗಿ ಕ್ಲೋಸ್ ಆಗುತ್ತೆ. ಸೊ ಇಲ್ಲಿಂದ ವ್ಯೂ ಯಾವ ಥರ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ ಗ್ಲಾಸ್ ಏರಿಯಾ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೊರಗಿನ ತೋರಿಸಿದೆ ಅಲ್ವಾ, ಈಗ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಇದಕ್ಕೆ ಸನ್ಶೇಡ್ ಕೂಡ ತುಂಬ ದೊಡ್ಡದಾಗೆ ಕೊಟ್ಟಿದ್ದಾರೆ. ಆ್ಯಂಡ್ ಈ ಡೋರ್ನ ತೋರಿಸ್ಬೇಕು ಅಂದರೆ ಹೊರಗಿಂದ ಆಗಲ್ಲ, ಇಲ್ಲಿಂದಾನೇ ತೋರಿಸ್ಬೇಕು. ನೋಡಿ ಇಲ್ಲಿ ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಇದನ್ನು ಈ ರೀತಿ ಹೇಳಿದ್ರೆ ಓಪನ್ ಆಗುತ್ತೆ.
ಆ್ಯಂಡ್ ಮತ್ತೆ ಈ ರೀತಿ ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಆ್ಯಂಡ್ ಅದಕ್ಕೆ ಬೇಕಿರುವಂಥ ಲಾಕ್ ನೋಡಿ ಇಲ್ಲೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಲಾಕು, ಡಿಫ್ರೆಂಟ್ ಆಗಿದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ. ಅಂದರೆ ಓಮ್ನಿಲೆಲ್ಲ ನೋಡಿದ್ವಿ, <laughs> ಬಟ್ ಈ ಥರ ಲಕ್ಸುರಿಯಸ್ ಆಗಿರುವಂಥ ಒಂದು ಪ್ರೀಮಿಯಂ ಎಂ ಪಿ ವಿನಲ್ಲಿ ಯಾವ ಥರ ಇರುತ್ತೆ ಅಂತ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ವೆಂಟಿಲೇಷನ್ ಮತ್ತು ಹೀಟಿಂಗ್ ಆಪ್ಷನ್ ಇದೆ ಅಂತ ಹೇಳಿದೆ. ಅದಕ್ಕೆ ಬೇಕಿರುವಂಥ ಬಟನ್ಸ್ ನೋಡಿ ಇಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಕೂಲಿಂಗ್ ಆನ್ ಆಗುತ್ತೆ. ಬ್ಲೂ ಕಲರ್ ಲೈಟ್ ಬಂತಲ್ವಾ, ಈ ಸೀಟಿಂದ, ನಾನು ಕೂತಿರುವಂಥ ಸೀಟಿಂದ ತಣ್ಣಗೆ ಗಾಳಿ ಬರುತ್ತೆ, ಕೂಲ್ ಡೌನ್ ಆಗುತ್ತೆ. ಮತ್ತು ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಹೀಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಬೆಚ್ಚಗಿರುತ್ತೆ ಅಂತ ಹೇಳಿದೆ ಅಲ್ವಾ, ಆ ಥರ. ಈವನ್ ಲೆಫ್ಟ್ ಸೈಡಲ್ಲೂ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಡೋರ್ನಲ್ಲಿ ಸೇಮ್ ಫಂಕ್ಷನ್ಸ್ ಇದೆ. ಆ್ಯಂಡ್ ಈವನ್ ಇದರಲ್ಲಿ ಆ್ಯಂಬಿಯೆಂಟ್ ಲೈಟಿಂಗ್ ಇದೆ, ಅಥವಾ ಮೂಡ್ ಲೈಟಿಂಗ್ ಅಂತಲೂ ಹೇಳ್ಬೋದು. ನೋಡಿ, ಒಂದು ಪ್ಯಾಟ್ರನ್ ಕೊಟ್ಟು ಅದಕ್ಕೆ ಲೈಟ್ ಕೊಟ್ಟಿದ್ದಾರೆ. ಈವನ್ ಫ್ರಂಟ್ ಡೋರಲ್ಲೂ ಇದೇ ರೀತಿ ಇದೆ ಆ್ಯಂಡ್ ಲೆಫ್ಟ್ ಡೋರಲ್ಲೂ ಕೂಡ ಇದೇ ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿರುವಂಥದ್ದು power window control, one touch down ಇದೆ, ಜೊತೆಗೆ ಒನ್ ಟಚ್ ಅಪ್ ಫಂಕ್ಷನ್ ಇದೆ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಪಿಂಚ್ ಫೀಚರ್ ಕೂಡ ಕೊಟ್ಟಿದ್ದಾರೆ. ಇಷ್ಟು ಸೆಕೆಂಡ್ ರೋ ಸೀಟ್ ಬಗ್ಗೆ. ಈಗ ಡ್ರೈವರ್ ಸೀಟ್ಗೆ ಹೋಗೋಣ. ಫ್ರಂಟಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ನೋಡೋಣ. ಸ್ಕ್ರೀನೆಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ, ಜೊತೆಗೆ ಸೆಂಟರ್ ಕನ್ಸೋಲ್ ಅಂತೂ ತುಂಬ ಬಿಡ್ತಿಯಾಗಿದೆ. ಬನ್ನಿ ತೋರಿಸ್ತೀನಿ. ಈ ಕಾರ್ನಿವಲ್ ಲಿಮೋಸಿನ್ ಪ್ಲಸ್ ಎರಡು ಕಲರ್ ಆಪ್ಷನಲ್ಲಿ ಸಿಗುತ್ತೆ, ವೈಟ್ ಮತ್ತು ಬ್ಲ್ಯಾಕ್. ಆ್ಯಂಡ್ ಇಂಟೀರಿಯರ್ ಕೂಡ ನಿಮಗೆ ಎರಡು ಆಪ್ಷನಲ್ಲಿ ಸಿಗುತ್ತೆ. ಬಟ್ ಈ ವೈಟ್ ಮತ್ತು ಈ ಬ್ರೌನ್ ಬ್ಲ್ಯಾಕ್ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿ ಕಾಣ್ತಾ ಇದೆ. ಒಳ್ಳೆ ಲಕ್ಸುರಿ ಪ್ರೀಮಿಯಂ ಫೀಲ್ನ ಕೊಡ್ತಾ ಇದೆ. ಇದ್ರೊಳಗೆ ಕೂತವರೇ ಸಾಹುಕಾರು ಅಂತ ಫೀಲ್ ಬರಬೇಕು, ಆ ಥರ ಇದೆ ಈ ಗಾಡಿ. ಆ್ಯಂಡ್ ಒಳಗೆ ಕೂತ್ಬೇಡ, ನನಗೆ ಕಾಯೋದಕ್ಕೆ ಆಗ್ತಿಲ್ಲ. ಕೂರೋದಕ್ಕಿಂತ ಜಾಸ್ತಿ ನಾನು ಡ್ರೈವ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಡ್ರೈವ್ ಮಾಡಿ ಕೂಡ ನಿಮಗೆ ರಿವ್ಯೂ ತಿಳಿಸ್ತೀನಿ. ಬಟ್ ಈಗ ಫೀಚರ್ ಮಾತ್ರ ತಿಳ್ಕೊಳ್ಳಿ. ಮುಂದೆ ಡ್ರೈವ್ ಮಾಡಿದ್ಮೇಲೆ ಇದರ ಡ್ರೈವಬಿಲಿಟಿ ಹೇಗಿದೆ, ಸಸ್ಪೆನ್ಷನ್ ಹೇಗಿದೆ, ಕಂಫರ್ಟ್ ಹೇಗಿದೆ, ಆ್ಯಂಡ್ ಈವನ್ ಇದರಲ್ಲಿರುವಂಥ ಬ್ರೇಕಿಂಗ್ ಆಗಿರ್ಬೋದು, ಆ್ಯಂಡ್ ಏಡಸ್ ಯಾವ ಥರ ವರ್ಕ್ ಆಗ್ತಾ ಇದೆ ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಇನ್ನು ಡ್ರೈವರ್ ಡೋರ್ ಇಂಟೀರಿಯರ್ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಸಾಫ್ಟ್ ಟಚ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಲೆದರ್ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈವನ್ ಸ್ಟಿಚಸ್ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಆರ್ಮ್ ಪ್ಯಾಡಲ್ಲೂ ಕೂಡ ಲೆದರ್ ಕೊಟ್ಟಿದ್ದಾರೆ. ಆ್ಯಂಡ್ ಕ್ರೋಮ್ ಡೋರ್ ಹ್ಯಾಂಡಲ್ ಅಥವಾ ಸಿಲ್ವರ್ ಕಲರ್ನ ಡೋರ್ ಹ್ಯಾಂಡಲ್ ಜೊತೆಗೆ ಇಲ್ಲಿ ಲೈಟಿಂಗ್ ಬರುತ್ತೆ ಈ ಪ್ಯಾಟ್ರನ್ನಲ್ಲಿ. ಮತ್ತು ಇಲ್ಲಿರುವಂಥದ್ದು ಮೆಮೊರಿ ಸೀಟ್ಗೆ ಬೇಕಿರುವಂಥ ಬಟನ್ಸ್. ಆ್ಯಂಡ್ ಒನ್ ಟು ಇಬ್ಬರಿಗೆ ಮೆಮೊರಿ ಸೀಟ್ನ ಸೆಟ್ ಮಾಡ್ಕೋಬೋದು. And all power window controls ಕೊಟ್ಟಿದ್ದಾರೆ. Driver side one touch down ಮತ್ತು ಅಪ್ ಫಂಕ್ಷನ್ ಇದೆ. ಆ್ಯಂಡ್ ಆ್ಯಂಟಿ ಪಿಂಚ್ ಫೀಚರ್ ಕೂಡ ಇದೆ. ಇಲ್ಲಿಗೆ ಮಾತ್ರ ಅಲ್ಲ, ನಾಲ್ಕು ಡೋರ್ಸ್ಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಓ ಆರ್ ವಿ ಎಮ್ನ ಕಂಟ್ರೋಲರ್ ಇದೆ. ಇಲ್ಲಿಂದಾನೇ ನೀವು ಮಿರರ್ನ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಸ್ಪೀಕರ್ನ ಪ್ಲೇಸ್ಮೆಂಟ್ ಇದೆ. ಜೊತೆಗೆ ಬಾಟಲ್ ಹೋಲ್ಡರ್ ಮ್ಯಾಪ್ ಪಾಕೆಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ರಿಫ್ಲೆಕ್ಟರ್ ಇದೆ. ಏನಕ್ಕೆ ಅಂದರೆ ನೈಟ್ ಟೈಮ್ನಲ್ಲಿ ಡೋರ್ ಓಪನ್ ಆಗಿದ್ದಾಗ ಈಸಿಯಾಗಿ ಗೊತ್ತಾಗಲಿ, ಹಿಂದೆಯಿಂದ ಬರುವಂಥವ್ರಿಗೆ ಅಲರ್ಟ್ ಆಗಲಿ ಅಂತ ಕೊಟ್ಟಿರ್ತಾರೆ. ಇನ್ನು ಡ್ರೈವರ್ ಸೀಟ್ ಒಂದು ತುಂಬಾ ಚೆನ್ನಾಗಿದೆ. ಬಕೆಟ್ ಸೀಟ್ಸ್ ಕೊಟ್ಟಿದ್ದಾರೆ. ಸೈಡ್ ಸಪೋರ್ಟ್ ಒಂದು ತುಂಬಾ ತಿಕ್ಕಾಗಿದೆ, ಕಂಫರ್ಟಬಲ್ ಆಗಿದೆ, ಆರಾಮಾಗಿ ಕೂತ್ಕೊಂಡು ಡ್ರೈವ್ ಮಾಡ್ಬೋದು. ಆ್ಯಂಡ್ ಇದು ಕಂಪ್ಲೀಟ್ಲಿ ಪವರ್ಡ್ ಅಡ್ಜಸ್ಟಬಲ್. ಅಂದರೆ ಇಲ್ಲಿ ಕೆಲವು ಲಿವರ್ಸ್ ಕೊಟ್ಟಿದ್ದಾರೆ, ಇದನ್ನು ಯೂಸ್ ಮಾಡಿಕೊಂಡು ನೀವು ಫ್ರಂಟ್ ಮೂವ್ ಮಾಡ್ಬೋದು. ನೋಡಿ, ತೈ ಸಪೋರ್ಟ್ನ ಜಾಸ್ತಿ ಮಾಡ್ಕೋಬೋದು. ಆ್ಯಂಡ್ ಈವನ್ ಹೈಟ್ನ ರೆಡ್ಯೂಸ್ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು. ಜೊತೆಗೆ ರಿಕ್ಲೈನ್ ಆ್ಯಂಗಲ್ನ ಕೂಡ ಸೆಟ್ ಮಾಡ್ಕೋಬೋದು. ಜೊತೆಗೆ ಲಂಬರ್ ಸಪೋರ್ಟ್ ಅಂದರೆ ಇಲ್ಲಿ ಸೆಂಟರ್ನಲ್ಲಿ ನಿಮಗೇನು ಸಪೋರ್ಟ್ ಬೇಕಿರುತ್ತೆ ಸ್ಪೈನಲ್ಲಿಗೆ, ಬೆನ್ನಿಗೆ, ಅದನ್ನು ಇಲ್ಲಿಂದ ಆಪ್ರೇಟ್ ಮಾಡಿ ಸೆಟ್ ಮಾಡ್ಕೋಬೋದು. ಇದನ್ನು ಆಪ್ರೇಟ್ ಮಾಡೋದ್ರಿಂದ ಇಲ್ಲಿ ಸೀಟು ಹುಬ್ಬು ತಗ್ಗು ಆಗುತ್ತೆ. ಮತ್ತು ಸ್ಟೇರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಇದು ಟ್ರಾಕ್ಷನ್ ಕಂಟ್ರೋಲ್ನ ಆನ್ ಆಫ್ ಮಾಡೋದಕ್ಕೆ, ಜೊತೆಗೆ ಇದು ಹೆಡ್ ಲ್ಯಾಂಪ್ನ ಲೆವೆಲ್ ಅಡ್ಜಸ್ಟರ್, ಮತ್ತು ಇಲ್ಲಿರುವಂಥದ್ದು ಪವರ್ ಡೋರ್ನ ಆನ್ ಆಫ್ ಮಾಡೋದಕ್ಕೆ. ಅಂದರೆ ಬಟನ್ ಪ್ರೆಸ್ ಮಾಡಿದ್ರೆ ಓಪನ್ ಆಗೋದು ಕ್ಲೋಸ್ ಆಗೋದು ಆಗುತ್ತಲ್ಲ, ಅದನ್ನು ಆನ್ ಇಡಬೇಕು ಆಫ್ ಇಡಬೇಕು ಇಲ್ಲಿಂದನೇ ಮಾಡ್ಬೋದು. ಜೊತೆಗೆ ಈ ಬಟನ್ ಪ್ರೆಸ್ ಮಾಡಿದ್ರೆ, I mean press ಮಾಡಿ ಇಟ್ಕೊಂಡ್ರೆ ಟೈಲ್ ಗೇಟ್ ರಿಲೀಸ್ ಆಗುತ್ತೆ. ಜೊತೆಗೆ ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಲೆಫ್ಟ್ ಸೈಡ್ ಡೋರ್ ಏನಿದೆ ಹಿಂದಗಡೆದು ರೇರ್ ಡೋರ್, ಅದು ಓಪನ್ ಕ್ಲೋಸ್ ಮಾಡ್ಬೋದು. ಮತ್ತು ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ರೈಟ್ ಸೈಡ್ನ ಓಪನ್ ಮತ್ತು ಕ್ಲೋಸ್ ಮಾಡ್ಬೋದು. ಈ ರೇರ್ ಡೋರ್ಸ್ನ ಓಪನ್ ಮಾಡೋದಕ್ಕೆ ಹೊರಗಿಂದನೂ ಬಟನ್ ಕೊಟ್ಟಿದ್ದಾರೆ, ಈವನ್ ಒಳಗೆ ಒಂದು ಲಿವರ್ ಕೊಟ್ಟಿದ್ದಾರೆ. ಜೊತೆಗೆ ಬಿ ಪಿಲ್ಲರಲ್ಲೂ ಕೂಡ ಒಂದು ಬಟನ್ ಇದೆ, ಅದ್ರ ಜೊತೆ ಕೀಯಿಂದನೂ ಆಪ್ರೇಟ್ ಮಾಡ್ಬೋದು. ಮತ್ತು ಇಲ್ಲೂ ಕೂಡ ಬಟನ್ ಕೊಟ್ಟಿದ್ದಾರೆ. ಸೊ ಏನಕ್ಕೆ ಇಷ್ಟೊಂದು ಬಟನ್ಸ್ ಅಂದರೆ, ನಾರ್ಮಲಾಗಿ ಈ ಥರ ಕಾರ್ಗಳನ್ನ ಈ ಬಿಸ್ನೆಸ್ ಮಾಡುವಂಥವ್ರು, ಅಪ್ಪರ್ ಕ್ಲಾಸ್ ಜನಗಳು ತೊಗೊತಾರೆ. ಅವರು ಈವನ್ ಒಂದು ಬಟನ್ ಪ್ರೆಸ್ ಮಾಡೋದಕ್ಕೂ ಇಷ್ಟಪಡಲ್ಲ. ಸೊ ಡ್ರೈವರ್ಗಳಿಗೆ ಈ ಥರ ಬಟನ್ಗಳು ಕೊಟ್ಟಿದ್ದಾರೆ, ಇಲ್ಲಿಂದನೇ ಪ್ರೆಸ್ ಮಾಡಿ ಓಪನ್ ಮಾಡಿ ಅವ್ರನ್ನ ಇಳಿಸೋದಾಗಿರಲಿ, ಅವ್ರನ್ನ ಪಿಕಪ್ ಮಾಡಬೇಕಾದ್ರೆ ಇಲ್ಲಿಂದ ಪ್ರೆಸ್ ಮಾಡಿ ಓಪನ್ ಮಾಡಿ ಅವ್ರನ್ನ ಹತ್ತಿಸ್ಕೋಬೋದು. ಅದಕ್ಕೋಸ್ಕರನೇ ತುಂಬ ಕಡೆ ಬಟನ್ಸ್ನ ಕೊಟ್ಟಿರ್ತಾರೆ. ಆ್ಯಂಡ್ ಸ್ಟೇರಿಂಗ್ ವೀಲ್ ಅಂತೂ ತುಂಬ ಚೆನ್ನಾಗಿದೆ. ಫೋರ್ ಸ್ಪೋಕ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಇದೆ, ಏಡಾಸ್ಗೆ ಬೇಕಿರುವಂಥದ್ದು. ಜೊತೆಗೆ ಇಲ್ಲಿ ಏನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರುತ್ತೆ, ಡ್ರೈವರ್ ಇನ್ಫೋ ಮತ್ತು ವೆಹಿಕಲ್ ಇನ್ಫೋ ಪ್ರತಿಯೊಂದು ನೋಡಬೇಕಲ್ಲ, ಅದಕ್ಕೆ ಬೇಕಿರುವಂಥ ಆಪ್ರೇಷನ್ಸ್ಗೆ ಬಟನ್ಸ್ ಇಲ್ಲೇ ಕೊಟ್ಟಿದ್ದಾರೆ. ಜೊತೆಗೆ ಲೆಫ್ಟ್ ಸೈಡ್ನಲ್ಲಿ ಇನ್ಫೋಟೈನ್ಮೆಂಟ್ ಮತ್ತು ಟೆಲಿಫೋನಿಕ್ ಕಂಟ್ರೋಲ್ಸ್ ಇದೆ. ಆ್ಯಂಡ್ ಪೆಡಲ್ ಶಿಫ್ಟರ್ಸ್ ಕೂಡ ಇದೆ ಈ ಗಾಡಿನಲ್ಲಿ. ಈ ಗಾಡಿನಲ್ಲಿ ಏಯ್ಟ್ ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರುತ್ತೆ. ಹಾಗಾಗಿ ಪೆಡಲ್ ಶಿಫ್ಟರ್ಸ್ ನೆಕ್ಸ್ಟ್ ಲೆವೆಲ್ ಥ್ರಿಲ್ ಕೊಡುತ್ತೆ. ಮತ್ತು ಇದರ ಅಡ್ಜಸ್ಟ್ಮೆಂಟ್ ನೋಡೋದಾದರೆ ಟಿಲ್ಟ್ ಇದೆ, ಜೊತೆಗೆ ಟೆಲಿಸ್ಕೋಪಿಕ್ ಎರಡು ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನು ಸ್ಟೇರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಹೆಡ್ಲ್ಯಾಂಪ್ ಮತ್ತು ಇಂಡಿಕೇಟರ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಇಂಡಿಕೇಟರ್ ಆನ್ ಮಾಡಿದ್ರೆ ನೋಡಿ ಇಲ್ಲೊಂದು ವ್ಯೂ ಸಿಗ್ತಾ ಇದೆ ಅಲ್ವಾ, right side view, blind spot ಏನಿರುತ್ತೆ ಅದರ ವ್ಯೂ ಸಿಗುತ್ತೆ. ನಮಗೇನು ಮಿರರಲ್ಲಿ ಕಾಣಲ್ಲ, ಆ ವ್ಯೂ ಇಲ್ಲಿ ಸಿಕ್ಕಿದಾಗ ಈಸಿಯಾಗಿ ಟರ್ನ್ ಮಾಡ್ಬೋದು. ಇವನ್ ಲೆಫ್ಟ್ ಸೈಡ್ ಇಂಡಿಕೇಟರ್ ಹಾಕಿ ನಾವು ಲೆಫ್ಟ್ ಸೈಡ್ ವ್ಯೂ ಕೂಡ ನೋಡ್ಬೋದು. ನೋಡಿ ತುಂಬ ಚೆನ್ನಾಗಿದೆ ಕ್ಲಾರಿಟಿ. ಇನ್ನು ಈ ಸ್ಕ್ರೀನ್ ಸೈಜ್ ಏನಿದೆ ಅಂದರೆ ಟ್ವೆಲ್ ಪಾಯಿಂಟ್ ತ್ರೀ ಇಂಚ್ ಇದೆ. ಮತ್ತು ಈ ಸೈಡ್ ನೋಡೋದಾದರೆ twelve point three inch infotainment system ಕೊಟ್ಟಿದ್ದಾರೆ. ಆ್ಯಂಡ್ ಎಚ್ ಡಿ ಸಿಸ್ಟಮ್ ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ wireless Android Auto, Apple CarPlay ಬರುತ್ತೆ. ಆ್ಯಂಡ್ ಬೇಸಿಕ್ಕಾಗಿ ಬೇಕಿರುವಂಥ ಪ್ರತಿಯೊಂದು ಫೀಚರ್, ಮ್ಯೂಸಿಕ್ ಸಿಸ್ಟಮ್ ಎಲ್ಲದೂ ಬರುತ್ತೆ. ಅದ್ರ ಜೊತೆ ಕಿಯಾ ಕನೆಕ್ಟ್ ಅನ್ನೋ ಒಂದು ಆ್ಯಪ್ ಇದೆ ನಿಮಗೆ, ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಈ ಗಾಡಿನ ನೀವು ರಿಮೋಟ್ಲಿ ಆಪ್ರೇಟ್ ಮಾಡ್ಬೋದು. ಅಂದರೆ ಮೊಬೈಲ್ ಆ್ಯಪ್ ಮುಖಾಂತರ ಇದರ ಎ ಸಿ ಯೂನಿಟ್ ಆನ್ ಮಾಡೋದಾಗಿರ್ಬೋದು, ಮತ್ತು ಗಾಡಿ ಎಲ್ಲಿದೆ, geo fencing, geo related features ಪ್ರತಿಯೊಂದನ್ನು ಆಪ್ರೇಟ್ ಮಾಡ್ಬೋದು. ಅಷ್ಟೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ. ಮತ್ತು ಇದನ್ನು ಇವರು ಪ್ಯಾನೋರಾಮಿಕ್ ಕರ್ವ್ಡ್ ಸ್ಕ್ರೀನ್ ಅಂತ ಹೇಳ್ತಾರೆ. ನೋಡಿ, ಎರಡು ಸ್ಕ್ರೀನ್ನ ಮರ್ಜ್ ಮಾಡಿದ್ದಾರೆ. ಅದು ಕರ್ವ್ ಇರೋದ್ರಿಂದ ಕರ್ವ್ಡ್ ಅಂತ ಹೆಸರು ಕೊಟ್ಟಿದ್ದಾರೆ. ಅದ್ರ ಜೊತೆ ಎರಡು ಕಂಬೈನ್ ಆಗಿರೋದ್ರಿಂದ ಪ್ಯಾನೋರಾಮಿಕ್ ಅಂತ ಹೇಳ್ತಾ ಇದ್ದಾರೆ. ನಾನು ಸನ್ರೂಫ್ ಬಗ್ಗೆ ಹೇಳಿದೆ, ಸಿಂಗಲ್ ಪೇನ್ ಸನ್ರೂಫ್ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಎರಡು ಸನ್ರೂಫ್ ಇದೆ, ಎರಡನ್ನು ಮರ್ಜ್ ಮಾಡಿದರೆ ಅದನ್ನು ಪ್ಯಾನೋರಾಮಿಕ್ ಸನ್ರೂಫ್ ಅಂತ ಹೇಳ್ಬೋದಾಗಿತ್ತು. ಬಟ್ ಅದು ಸಬ್ ಸಪ್ರೇಟ್ ಇರೋದ್ರಿಂದ ಆ ಥರ ಹೇಳೋದಕ್ಕಾಗಲ್ಲ. ಬಟ್ ಇಲ್ಲಿ ಎರಡು ಮರ್ಜ್ ಆಗಿರೋದ್ರಿಂದ ಪ್ಯಾನೋರಾಮಿಕ್ ಕರ್ವ್ಡ್ ಸ್ಕ್ರೀನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಗ್ರಾಫಿಕ್ಸ್. ಇನ್ನು ಇದರ ಟಚ್ ರೆಸ್ಪಾನ್ಸ್ ಹೇಗಿದೆ ನೋಡೋಣ.
ಕಿಯಾ ಅವರ ಸ್ಕ್ರೀನ್ಗಳ ಟಚ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದರ ಕ್ಯಾಮ್ರಾ ಕ್ಲಾರಿಟಿ ಹೇಗಿದೆ ನೋಡೋಣ. ವಾವ್, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ಅಂತ. ಆ್ಯಂಡ್ ರೇರ್ ವ್ಯೂ ಕೂಡ ನೋಡ್ಬೋದು. ಇಲ್ಲಿ ಸೋನೆಟ್ ನಿಂತಿದೆ, ಫ್ರಂಟಲ್ಲಿ ಸೆಲ್ಟೋಸ್ ಇದೆ, ಅದನ್ನು ಕೂಡ ನೋಡ್ಬೋದು. ಆ್ಯಂಡ್ ತ್ರೀ ಡಿ ವ್ಯೂ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ವಾವ್, ನೋಡಿ Carnival ಎಷ್ಟು ದೊಡ್ಡದಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಟೈಟ್ ಪಾರ್ಕಿಂಗ್ ಸಿಚುಯೇಷನ್ಗಳಲ್ಲಿ, ಟ್ರಾಫಿಕ್ ಇರುವಂಥ ರೋಡ್ಗಳಲ್ಲಿ, ಬಂಪರ್ ಟು ಬಂಪರ್ ಟ್ರಾಫಿಕ್ನಲ್ಲಿ ಇದು ತುಂಬಾ ಯೂಸಿಗೆ ಬರುತ್ತೆ. ಈ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರೋದು ಆ್ಯಡೆಡ್ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿನಲ್ಲಿ ಟೋಟಲ್ ಆಗಿ ಹನ್ನೆರಡು ಸ್ಪೀಕರ್ನ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. ನಿಜವಾಗ್ಲೂ ಟಾಪ್ ಕ್ಲಾರಿಟಿ ಇರುತ್ತೆ ಕೇಳೋದಕ್ಕೆ. ಬೋಸ್ ಸಿಸ್ಟಮ್ ಅಂದ್ರೇ ಆ ಥರ. ಈವನ್ ಜೆ ಬಿ ಎಲ್ ಹಾರ್ಮನು ಅಷ್ಟೇ, ಬೋಸ್ ಸಿಸ್ಟಮು ಅಷ್ಟೇ. ನನಗೆ ಎರಡೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಕೇಳೋದಕ್ಕಂತೂ ಮಜಾ ಬರುತ್ತೆ. ಕೇಳ್ಕೊಂಡು ಡ್ರೈವ್ ಮಾಡ್ತಾಯಿದ್ರೆ ನೆಕ್ಸ್ಟ್ ಲೆವೆಲ್ ಥ್ರಿಲ್ ಇರುತ್ತೆ. ಇನ್ನು ಇಲ್ಲಿರುವಂಥ ಡ್ಯಾಶ್ ಬೋರ್ಡ್ ಡಿಸೈನ್ ನೋಡಿ ತುಂಬಾ ಚೆನ್ನಾಗಿದೆ. ಕಾಂಟೂರ್ಡ್ ಕೊಟ್ಟಿದ್ದಾರೆ, ಅಂದರೆ ಸ್ಟೆಪ್ ಆ್ಯಂಡ್ ಸ್ಟೆಪ್ ಇರೋದ್ರಿಂದ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಜೊತೆಗೆ ಇಲ್ಲಿ ಏನು ವೈಟ್ ಕಲರ್ ನೋಡ್ತಾ ಇದ್ದೀರಾ, ಆ್ಯಕ್ಚುಲಿ ಅದು ಸ್ಟಿಕ್ಕರು, ಅದನ್ನು ರಿಮೂವ್ ಮಾಡಿದ್ರೆ ಹಿಂದೆ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಇದೆ. ಇನ್ನು ಈ ಸಿಸ್ಟಮ್ ಆಪ್ರೇಟ್ ಮಾಡೋದಕ್ಕೆ ಏನಾದರೂ ಬಟನ್ಸ್ ಇದೆಯಾ ಎಕ್ಸ್ಟ್ರಾ? ಹೌದು ಇದೆ. ಇಲ್ಲೇನು ಯೂನಿಟ್ ನೋಡ್ತಾ ಇದ್ದೀರಾ, ಈ ಸಿಸ್ಟಮ್ನ ಆಪ್ರೇಟ್ ಮಾಡೋದಕ್ಕೆ ಕೊಟ್ಟಿರುವಂಥದ್ದು. ಹೋಮು, ಮ್ಯಾಪ್, ಸರ್ಚ್ ಮತ್ತು ಟ್ರ್ಯಾಕ್, ಮೀಡಿಯಾ ಪ್ರತಿಯೊಂದು ಇದೆ. ಆ್ಯಂಡ್ ವಾಲ್ಯೂಮ್ ರಾಕರ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಇದು ಫ್ರಂಟ್ ಡಿಫಾಗರ್ ಆನ್ ಮಾಡೋದಕ್ಕೆ, ಇದು ರೇರ್ ಡಿಫಾಗರ್ ಆನ್ ಮಾಡೋದಕ್ಕೆ, ಜೊತೆಗೆ ಇದು ಟಚ್ ಬೇಸ್ ಇದೆ. ಮತ್ತು ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಇದು ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಆಯಿತು. ನೋಡಿ, ಇಲ್ಲಿರೋದು ಲೆಫ್ಟ್ ಸೈಡ್ನ ಟೆಂಪ್ರೇಚರ್ ಸೆಟ್ ಮಾಡೋದಕ್ಕೆ ಆ್ಯಂಡ್ ಇಲ್ಲಿರೋದು ರೈಟ್ ಸೈಡ್ನ ಟೆಂಪ್ರೇಚರ್ ಸೆಟ್ ಮಾಡೋದಕ್ಕೆ. ಮತ್ತು ಇಲ್ಲಿರುವಂಥ ಪ್ರತಿಯೊಂದು ಆಪ್ಷನ್ ಕೂಡ ಚೇಂಜ್ ಆಗುತ್ತೆ. ನೋಡಿ ಯಾವ ಥರ ಚೇಂಜ್ ಆಗುತ್ತೆ. ಟಚ್ ಬೇಸ್ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಟಚ್ ರೆಸ್ಪಾನ್ಸ್ ಕೂಡ ಇನ್ಸ್ಟೆಂಟ್ ಇದೆ. ಮತ್ತು ಇಲ್ಲಿ ಫ್ಯಾನ್ ಸ್ಪೀಡ್ನ ಸೆಟ್ ಮಾಡ್ಕೋಬೋದು, ಎ ಸಿ ಆನ್ ಆಫ್ ಮಾಡ್ಬೋದು, ಪ್ರತಿಯೊಂದು ಸೆಟ್ಟಿಂಗ್ ಇಲ್ಲೇ ಇದೆ. ಈ ಯೂನಿಟ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಕೆಳಗೆ ಬಂದರೆ ಇಲ್ಲಿ ಕೆಲವು ಪೋರ್ಟ್ಸ್ ಕೊಟ್ಟಿದ್ದಾರೆ ನೋಡಿ. ಸಿ ಟೈಪ್ ಪೋರ್ಟ್ ಇದೆ. ಇದನ್ನು ಫಾಸ್ಟ್ ಚಾರ್ಜಿಂಗ್ ಪೋರ್ಟ್ ಥರನಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ charging port plus data transfer port ಥರನೂ ಕೂಡ ಯೂಸ್ ಮಾಡ್ಕೋಬೋದು. ಹೇಗೆ ಅಂದರೆ ಇಲ್ಲಿ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿದ್ರೆ ಆರೆಂಜ್ ಕಲರ್ ಆಯಿತು, ಮತ್ತು ಡಾಟಾ ಟ್ರಾನ್ಸ್ಫರ್ ಜೊತೆಗೆ ಫಾಸ್ಟ್ ಚಾರ್ಜಿಂಗ್. ಆ್ಯಂಡ್ ಇಲ್ಲಿ ಒಂದು fast charging port as usual ಕೊಟ್ಟೇ ಇದ್ದಾರೆ. ಆ್ಯಂಡ್ ಇಲ್ಲಿ ಒಂದು ವೈರ್ಲೆಸ್ ಚಾರ್ಜರ್ ಬರುತ್ತೆ, ಜೊತೆಗೆ ಇಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಇದೆ. ಇಲ್ಲಿರುವಂಥ ಒಂದು ಡೋರ್ನ ಓಪನ್ ಮಾಡಿದ್ರೆ ಟ್ವೆಲ್ ವೋಲ್ಟ್ ಪೋರ್ಟ್ ಇದೆ. ಈ ಸಿಸ್ಟಮ್ ಆ್ಯಕ್ಚುಲಿ ಕಿಯಾ ಅವರ ಬೇರೆ ಗಾಡಿಗಳಲ್ಲಿ ನೋಡಿದ್ದೀನಿ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಯೂನಿಟ್ ಅಂತೂ ತುಂಬಾ ಬ್ಯೂಟಿಫುಲ್ಲಾಗಿ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಇದಕ್ಕೂ ಕೂಡ ಲಾಕರ್ಸ್ ಇದೆ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಗೇರ್ ಶಿಫ್ಟ್ ಮಾಡೋದಕ್ಕೆ ನಾಬ್ ಇದೆ. ಪಿ ಅಂತ ಮೆನ್ಷನ್ ಮಾಡಿದೆ, ಅಂದರೆ ಪಾರ್ಕಿಂಗ್ ಮೋಡ್ನಲ್ಲಿದೆ. ರಿವರ್ಸ್, ನ್ಯೂಟ್ರಲ್, ಡ್ರೈವ್ ಮೆನ್ಷನ್ ಮಾಡಿದ್ದಾರೆ. ಸ್ವಿಚ್ ಆದಾಗ ಇಲ್ಲಿ ಲೈಟ್ಸ್ ಬರುತ್ತೆ. ಆ್ಯಂಡ್ ಇದರ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬ ಯುನೀಕಾಗಿ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಆ್ಯಂಡ್ ಇಲ್ಲಿ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಬರುತ್ತೆ. ಆ್ಯಂಡ್ ಈ ಗಾಡಿನಲ್ಲಿ ಎಕಾನಮಿ, ನಾರ್ಮಲ್, ಸ್ಪೋರ್ಟ್ ಮತ್ತು ಸ್ಮಾರ್ಟ್ ಮೋಡ್ ಇದೆ. ನಾಲ್ಕು ಮೋಡ್ಸ್ ಬರುತ್ತೆ. ಅದನ್ನು ಚೇಂಜ್ ಮಾಡೋದಕ್ಕೆ ಈ ಬಟನ್ ಯೂಸ್ ಮಾಡ್ಬೋದು. ಮತ್ತು ಆಟೋ ಹೋಲ್ಡ್ ಫಂಕ್ಷನ್ ಇದೆ. ಮತ್ತು ಇದೆಲ್ಲದರ ಜೊತೆ ಇಲ್ಲಿ ಕೆಲವು ಬಟನ್ಸ್ ಇದೆ. ಏನು ಬಟನ್ಸ್ ಅಂದರೆ ಇಲ್ಲಿರುವಂಥದ್ದು ಲೆಫ್ಟ್ ಸೈಡ್ ಸೀಟ್ನ ಹೀಟರ್ ಮತ್ತು ಕೂಲರ್ ಆನ್ ಮಾಡೋದಕ್ಕೆ. ಮೇಲೆ ಪ್ರೆಸ್ ಮಾಡಿದ್ರೆ ಹೀಟರ್ ಆನ್ ಆಗುತ್ತೆ, ಕೆಳಗೆ ಪ್ರೆಸ್ ಮಾಡಿದ್ರೆ ಕೂಲಿಂಗ್ ಆನ್ ಆಗುತ್ತೆ. ಆ್ಯಂಡ್ ರೈಟ್ ಸೈಡ್ನಲ್ಲಿ ಮತ್ತೆ ಮೇಲೆ ಪ್ರೆಸ್ ಮಾಡಿದ್ರೆ ಹೀಟರ್, ಕೆಳಗೆ ಪ್ರೆಸ್ ಮಾಡಿದ್ರೆ ಕೂಲರ್. ಆಫ್ ಮಾಡೋದು ಹೇಗೆ? ಮತ್ತೆ ನೋಡಿ, ಕೆಳಗೆ ಪ್ರೆಸ್ ಮಾಡ್ತಾ ಇದ್ದರೆ ಲೈಟ್ ಆಫ್ ಆಗುತ್ತೆ ಕಂಪ್ಲೀಟಾಗಿ. ಸೆಂಟರ್ನಲ್ಲೂ ಕೂಡ ಬಟನ್ಸ್ ಇದೆ. ಇದು ಪಾರ್ಕಿಂಗ್ ಅಸಿಸ್ಟ್ ಆನ್ ಆಫ್ ಮಾಡೋದಕ್ಕೆ ಕೊಟ್ಟಿರುವಂಥ ಬಟನ್, ಮತ್ತು ಇದನ್ನು ಪ್ರೆಸ್ ಮಾಡಿದ್ರೆ ತ್ರೀ ಸಿಕ್ಸ್ಟಿ ವ್ಯೂ ಬರುತ್ತೆ. ನೋಡಿ ಎಷ್ಟು ಕ್ಲಾರಿಟಿ ಇದೆ ಅಂತ ಕ್ಯಾಮ್ರಾ ತುಂಬಾ ಚೆನ್ನಾಗಿದೆ. ಇಷ್ಟು ದೊಡ್ಡ ಗಾಡಿ ಡ್ರೈವ್ ಮಾಡಬೇಕಾದ್ರೆ ನಿಜವಾಗ್ಲೂ ಈ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು, ಪಾರ್ಕಿಂಗ್ ಅಸಿಸ್ಟ್, ಹನ್ನೆರಡು ಪಾರ್ಕಿಂಗ್ ಸೆನ್ಸರ್ಸ್ ತುಂಬಾ ಯೂಸಿಗೆ ಬರುತ್ತೆ. ಹೈವೇನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏಡಾಸ್ ತುಂಬಾ ಯೂಸಿಗೆ ಬರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಸ್ಲಾಟ್ ಇದೆ, ಏನಾದರೂ ಐಟಮ್ಸ್ ಇಡ್ಬೋದು. ಮತ್ತು ಆಮ್ರೆಸ್ಟ್ನ ಸೈಜ್ ನೋಡಿ ತುಂಬಾ ದೊಡ್ಡದಾಗಿದೆ. ಆ್ಯಂಡ್ ಇದರ ಕೆಳಗೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಪ್ರೈಸ್ ಲಿಸ್ಟ್ ಕೊಟ್ಟಿದ್ದಾರೆ. ಏನಿದೆ ಕಾರ್ನಿವಲ್ನ ಪ್ರೈಸ್ ಅಂದರೆ, ಇಲ್ಲಿರೋದು ಲಿಮೋಸಿನ್ ಪ್ಲಸ್ ಅನ್ನೋ ಮಾಡೆಲ್ ಅಂತ ಹೇಳಿದೆ, ಒಂದೇ ಮಾಡೆಲ್. ಆನ್ ರೋಡ್ ಪ್ರೈಸ್ ಎಂಬತ್ತೊಂದು ಲಕ್ಷದ ಎಂಟು ಸಾವಿರದ ಒಂಬೈನೂರ ತೊಂಬತ್ಮೂರು ರೂಪಾಯಿ ಆಗುತ್ತೆ, ಇನ್ಕ್ಲೂಡಿಂಗ್ ಎಕ್ಸ್ಟೆಂಡೆಡ್ ವಾರಂಟಿ ಮತ್ತು ಆಕ್ಸೆಸರಿ ಕಿಟ್. ನೀವೇನಾದರೂ ಕಿಯಾ ಕಾರ್ನಿವಲ್, ಸೆಲ್ಟೋಸ್ ಅಥವಾ ಈವನ್ ಸೋನೆಟ್ ಆಗಿರ್ಬೋದು, ಸೀರೋಸ್ ತೊಗೊಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ, and even E V six ಇದೆ, ಅದನ್ನು ತೊಗೊಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ, Advaith Kia ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇದೆ. ನೀವು ಅವರಿಗೆ ಕಾಲ್ ಮಾಡಿ ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾರೆ. ಮತ್ತು ಟೆಸ್ಟ್ ಡ್ರೈವ್ ಮಾಡಿ, ಬುಕ್ ಮಾಡಿ, ಗಾಡಿ ತೊಗೊಂಡು ಎಂಜಾಯ್ ಮಾಡಿ. ಇನ್ನು ಇಲ್ಲಿರುವಂಥ ಸ್ಪೇಸ್ ನೋಡಿ ತುಂಬಾ ಚೆನ್ನಾಗಿದೆ. ತುಂಬ ಐಟಮ್ಸ್ನ ಇದರೊಳಗೆ ಇಡ್ಬೋದು. ಇನ್ನು ಗ್ಲೌ ಬಾಕ್ಸ್ ಸೈಜ್ ನೋಡೋಣ. ಓಕೆ, ಇದು ಕೂಡ ಡೀಸೆಂಟ್ ಆಗಿದೆ. ಡಾಕ್ಯುಮೆಂಟ್ಸ್ ಇಡ್ಬೋದು, ಈವನ್ ಸಣ್ಣ ಪುಟ್ಟ ಐಟಮ್ಸ್, ಮೊಬೈಲ್ ಇಡ್ಬೋದು. ಇದರಲ್ಲಿ ಲೈಟ್ ಕೂಡ ಇದೆ. ಆ್ಯಂಡ್ ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇವನ್ ಸನ್ವೈಸರ್ ಕೊಟ್ಟಿದ್ದಾರೆ. ಅದಕ್ಕೆ ಸಪ್ರೇಟ್ ಡೋರ್ ಇದೆ, ಓಪನ್ ಮಾಡ್ಕೋಬೋದು. ಮಿರರ್ ಇದೆ. ಆ್ಯಂಡ್ ಇಲ್ಲಿಂದ ಲೈಟ್ ಕೂಡ ಆನ್ ಮಾಡ್ಕೋಬೋದು. ಹ್ಯಾಲೋಜನ್ ಕೊಟ್ಟಿದ್ದಾರೆ. ಇಲ್ಲಿ ಫ್ರಂಟ್ ಕ್ಯಾಬಿನ್ ಲ್ಯಾಂಪ್ ಏನಿದೆ ಇದು ಮಾತ್ರ ಎಲ್ ಇ ಡಿ ಇದೆ. ಡ್ರೈವರ್ ಸನ್ವೈಸರಲ್ಲೂ ಕೂಡ ನೋಡಿ ಮಿರರ್ ಇದೆ, ಡೋರ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಲ್ಯಾಂಪ್ ಇದೆ. ಅದ್ರ ಜೊತೆ ಇದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ಕೋಬೋದು. ಸೊ ಇದು ಎಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ನೋಡಿ, ಇದನ್ನು ಸೈಡ್ಗೆ ಹಾಕ್ಕೊಂಡು ಇದನ್ನು ಎಕ್ಸ್ಟೆಂಡ್ ಮಾಡಿದ್ರೆ ಸೂರ್ಯನಿಂದ ಬರುವಂಥ ಪ್ರತಿಯೊಂದು ಕಿರಣನ ಇದು ಬ್ಲಾಕ್ ಮಾಡುತ್ತೆ. ನಮ್ಮ ಕಣ್ಣಿಗೆ ಆಗಲಿ ಅಥವಾ ಮುಖಕ್ಕೆ ಆಗಲಿ ಹೊಡೆಯೋದಿಲ್ಲ, ಈಸಿಯಾಗಿ ಡ್ರೈವ್ ಮಾಡ್ಬೋದು. ಈ ಥರ ಕನ್ವೀನಿಯಂಟ್ ಫೀಚರ್ಗಳು ನಮಗೆ ಬೇಕಾಗಿರೋದಂತ ಪ್ರತಿ ಸಲ ಹೇಳ್ತೀನಿ. ಆ್ಯಂಡ್ ಈವನ್ ನೋಡಿ ಇದನ್ನು ಕೂಡ ಎಕ್ಸ್ಟೆಂಡ್ ಮಾಡ್ಕೋಬೋದು. ಮತ್ತು ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ರೀಡಿಂಗ್ ಲ್ಯಾಂಪ್ಗೆ ಬೇಕಿರುವಂಥದ್ದು ಎಸ್ ಒ ಎಸ್ ಜೊತೆಗೆ ಕಿಯಾ ಕನೆಕ್ಟ್ ಬಟನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಎರಡು ಬಟನ್ಸ್ ಏನಿದೆ, ಫ್ರಂಟ್ ಸನ್ ರೂಫ್ ಓಪನ್ ಮಾಡೋದಕ್ಕೆ, ಇದು ರೇರ್ ಸನ್ ರೂಫ್ನ ಓಪನ್ ಮಾಡೋದಕ್ಕೆ, ಮತ್ತು ಮೈಕ್ನ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. Auto dimming I R V M ಕೊಟ್ಟಿದ್ದಾರೆ. ಡೈರೆಕ್ಟಾಗಿ ಇದರಲ್ಲಿ ಹೈ ಬೀಮ್ ಬಿದ್ದರೆ ನಿಮಗೆ ಆ್ಯಂಟಿ ಗ್ಲೇರ್ ವ್ಯೂ ಸಿಗುತ್ತೆ, ಅಂದರೆ ಟಿಂಟೆಡ್ ವ್ಯೂ ಸಿಗುತ್ತೆ. ಲೋ ಬೀಮ್ ಬಿದ್ದರೆ ನಿಮಗೆ ಕ್ಲಿಯರ್ ಆಗಿ ಈ ಥರ ನೀಟಾಗಿ ವ್ಯೂ ಸಿಗುತ್ತೆ. ಇಷ್ಟು ಕಿಯಾ ಕಾರ್ನಿವಲ್ನ ಇಂಟೀರಿಯರ್ ಮತ್ತು ಎಕ್ಸ್ಟೀರಿಯರ್ ಬಗ್ಗೆ. ಇನ್ನು ಇದರಲ್ಲಿರುವಂಥ ಇಂಜಿನ್ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಏನೆಲ್ಲ ಸೇಫ್ಟಿ ಫೀಚರ್ಸ್ ಬರುತ್ತೆ ನೋಡೋಣ. ಈಗ ಬರ್ತಿರುವಂಥ ಕಾರ್ಗಳಲ್ಲಿ ನೆನ್ಪಿಟ್ಕೊಂಡು ಆ ಸೇಫ್ಟಿ ಫೀಚರ್ಸ್ನ ಹೇಳೋದಕ್ಕಂತೂ ಆಗಲ್ಲ. ಈ ರೀತಿ ನಾವು ಬ್ರೋಷರ್ಸ್ನ ಇಟ್ಕೊಂಡು ಹೇಳೋದೇ ಬೆಟರ್ ಅನಿಸುತ್ತೆ. ಏನಕ್ಕೆ ಅಂದರೆ ಲೆವೆಲ್ ಟು ಏಡಾಸ್ ಬರುತ್ತೆ, ಅದರಲ್ಲೇ ಇಪ್ಪತ್ತ್ಮೂರು ಥರದ ಆಟೋನಮಸ್ ಫೀಚರ್ಸ್ ಇದೆ. ಅಂದರೆ ಒಂದು ನಾಲ್ಕೈದು ಎಕ್ಸಾಂಪಲ್ ಅಂತ ಹೇಳ್ತೀನಿ ನೋಡಿ. ಫಾರ್ವರ್ಡ್ ಕೊಲಿಷನ್ ಅವಾಯ್ಡೆನ್ಸ್ ಅಸಿಸ್ಟ್ ಇದೆ, ಜೊತೆಗೆ ಫ್ರಂಟ್ ಕೊಲಿಷನ್ ವಾರ್ನಿಂಗ್ ಇದೆ, lane keep assist, lane departure warning, blind spot collision warning ಇದೆ ಆ್ಯಂಡ್ ಅವಾಯ್ಡೆನ್ಸ್ ಅಸಿಸ್ಟ್ ಕೂಡ ಇದೆ. ಆ ಥರ ಟೋಟಲಾಗಿ ಇಪ್ಪತ್ತ್ಮೂರು ಫೀಚರ್ಸ್ ಇದೆ. ಇನ್ನು ಅದನ್ನು ಬಿಟ್ಟರೆ ಇದರಲ್ಲಿ ನಿಮಗೆ ಎಂಟು ಏರ್ ಬ್ಯಾಗ್ ಬರುತ್ತೆ, A B S with E B D, electronic stability control with hill assist control ಇದೆ. ಮತ್ತು ಫ್ರಂಟ್ ಮತ್ತು ಬ್ಯಾಕ್ ಎರಡು ಅಂದರೆ ನಾಲ್ಕು ವೀಲ್ಸ್ಗೂ ಡಿಸ್ಕ್ ಬ್ರೇಕ್ ಬರುತ್ತೆ. ಜೊತೆಗೆ ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಬರುತ್ತೆ, ಎಮರ್ಜೆನ್ಸಿ ಸ್ಟಾಪ್ ಸಿಗ್ನಲ್ ಬರುತ್ತೆ. ಅಂದರೆ ನಾವು ಡ್ರೈವ್ ಮಾಡಬೇಕಾದ್ರೆ ಯಾರಾದರೂ ಅಕಸ್ಮಾತಾಗಿ ಅಡ್ಡ ಬಂದರು, ಏನೋ ಎಮರ್ಜೆನ್ಸಿ ಬ್ರೇಕ್ ಅಪ್ಲೈ ಮಾಡಬೇಕು ಅಂತ ಇದ್ದಾಗ ಹಾರ್ಡಾಗಿ ಬ್ರೇಕ್ ಅಪ್ಲೈ ಮಾಡ್ತೀವಿ. ಮಾಡಿದಾಗ ಏನಾಗುತ್ತೆ, ಇದರಲ್ಲಿರುವಂಥ ಟರ್ನ್ ಇಂಡಿಕೇಟರ್ಸ್ ಎಲ್ಲ ಬ್ಲಿಂಕ್ ಆಗಿ ಆಫ್ ಆಗ್ತವೆ. ಅಂದರೆ ಒಂದು ನಾಲ್ಕೈದು ಸಲ ಬ್ಲಿಂಕ್ ಆಗುತ್ತೆ. ಸೊ ನೀವೇನಾದರೂ ಆ ಥರ ಸಿಗ್ನಲ್ ನೋಡಿದ್ರೆ ಅಲರ್ಟ್ ಆಗಿ, ಯಾಕಂದರೆ ಆ ಥರ ಸಿಗ್ನಲ್ ಬರೋದು ಎಮರ್ಜೆನ್ಸಿ ಬ್ರೇಕಿಂಗ್ ಅಪ್ಲೈ ಮಾಡಿದಾಗ ಮಾತ್ರ. ಅದ್ರ ಜೊತೆ ವೆಹಿಕಲ್ ಸ್ಟೆಬಿಲಿಟಿ ಮ್ಯಾನೇಜ್ಮೆಂಟ್ ಬರುತ್ತೆ, ಸೀಟ್ ಬೆಲ್ಟ್ ರಿಮೈಂಡರ್ ಬರುತ್ತೆ, ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ, ಜೊತೆಗೆ ಫ್ರಂಟ್ ಸೀಟ್ ಬೆಲ್ಟ್ ಏನಿದೆ ಎರಡು ಸೈಡ್ನಲ್ಲಿ ಅದನ್ನು ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದು. ಕಿಯಾ ಕಾರ್ನಿವಲಲ್ಲಿ two point two litre diesel engine ಬರುತ್ತೆ ಅಂತ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಮತ್ತು ಇದರಲ್ಲಿರುವಂಥ power one ninety P S ಇದೆ. ಆ್ಯಂಡ್ ಟಾರ್ಕ್ ಎಷ್ಟಿರ್ಬೋದು, ನಾನ್ನೂರ ನಲ್ವತ್ತೊಂದು ನ್ಯೂಟನ್ ಮೀಟರ್ ಇದೆ. ಆ್ಯಂಡ್ ಇದರಲ್ಲಿ ಏಯ್ಟ್ ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರುತ್ತೆ. ಆ್ಯಂಡ್ ನೋಡೋಣ ಇಂಜಿನ್ ಬೇ ಹೇಗಿದೆ ಅಂತ. ಇಂಜಿನ್ ಕಂಪಾರ್ಟ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಇಷ್ಟು ದೊಡ್ಡ ಗಾಡಿಗೆ ತುಂಬ ಕಾಂಪ್ಯಾಕ್ಟಾಗಿ ಕೂರಿಸಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಸ್ಮಾರ್ಟ್ ಸ್ಟ್ರೀಮ್ ಡಿ ಅಂತ ಕೊಟ್ಟಿದ್ದಾರೆ. ಸೊ ಏನು ಡೀಸೆಲ್ ಇಂಜಿನ್ಗೆ ನೇಮಿಂಗ್ ಕೊಟ್ಟಿದ್ದಾರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಟರ್ಬೋ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಮೈಲೇಜ್ ಎಲ್ಲ ಏನು ಕ್ಲೈಮ್ ಮಾಡ್ಬೋದು, ಟೂ ಪಾಯಿಂಟ್ ಟೂ ಲೀಟರ್ ಅಂದರೆ ನಾರ್ಮಲಾಗಿ ನೋಡಿ ಈ ಗಾಡಿಗಳು ಸ್ವಲ್ಪ ಹೆವಿ ಇರೋದ್ರಿಂದ ಆ್ಯಂಡ್ ಈವನ್ ಇಂಜಿನ್ ಕೂಡ ತುಂಬ ದೊಡ್ಡದಾಗಿರೋದ್ರಿಂದ ಏನಿಲ್ಲ ಅಂದರೂ ಒಂದು ಟೆನ್ ಟು ಟ್ವೆಲ್ ಅಂತೂ ಆರಾಮಾಗಿ ಬರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಕಿಯಾ ಅವರ ಸೆಲ್ಟೋಸ್ ಆಗಿರ್ಬೋದು, ಸೋನೆಟ್ ಆಗಿರ್ಬೋದು, ಸೀರೋಸ್ ಇ ವಿ ಸಿಕ್ಸ್ ಅಥವಾ ಈವನ್ ಕಾರ್ನಿವಲ್ ಆಗಿರ್ಬೋದು ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ರೆ Advaith Kia ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿದೆ. ನೀವು ಅವ್ರಿಗೆ ಕಾಲ್ ಮಾಡಿ ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ತಾರೆ. ಗಾಡಿಗಳನ್ನ ಟೆಸ್ಟ್ ಡ್ರೈವ್ ಮಾಡಿ, ಬುಕ್ ಮಾಡಿ ಮತ್ತು ಡ್ರೈವ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.